ಇವತ್ತು ನಮ್ಮ ಮುಂದೆ ಚರ್ಚೆಯ ವಿಷಯ ಏನಂತಂದರೆ, ನಿನ್ನೆ ತಾನೇ Karnataka Secondary Examination and Assessment Board ಬೆಂಗಳೂರಿನಿಂದ 10ನೇ ತರಗತಿಯ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿದೆ.
ನಿನ್ನೆ ಬಂತಾ?
ಹ್ಞೂ, ಆ 10ನೇ ತರಗತಿಯ ವಾರ್ಷಿಕ ಪರೀಕ್ಷೆಯ ಫಲಿತಾಂಶದಲ್ಲಿ ನಮ್ಮ ನೆರೆಹೊರೆಯವರಾದಂಥ, ನಮ್ಮ ಹಿತೈಷಿ ಬಂಧುಗಳಾದಂತಹ ಶ್ರೀಮತಿ ಸುಮಿತ್ರಾ ನಿಂಗಪ್ಪ ಪಾಟೀಲ್ ಅವರ ಮೊಮ್ಮಗಳು ಸೌಜನ್ಯ ಪಾಟೀಲ್,
ಹಾಂ ಹಾಂ ಹಾಂ
ತನು ಪಾಟೀಲ್ ಅವರ ಮಗಳು, 10ನೇ ತರಗತಿಯಲ್ಲಿ ಪ್ರತಿಶತ 100ಕ್ಕೆ 95 ಪರ್ಸೆಂಟೇಜ್, 95% ಮಾರ್ಕ್ಸ್ಗಳನ್ನು ತೊಗೊಂಡ ತೇರ್ಗಡೆಯಾಗಿದ್ದಾಳೆ.
ಹ್ಞೂ. ಬಾಪ್ರೇ! ಅರೇ ವಾ! ನನಗೆ ಅನ್ಸಿದ್ದು ಅವಳು ಚಲೋ ಭಾಳ ಮಾಡ್ತಾಳಂತ, ಯಾಕಂದ್ರೆ ಹುಷಾರು.
ನನಗೆ ಅನಿಸ್ತದೆ, ಮೋಸ್ಟ್ಲಿ ಅವಳು ಕರ್ನಾಟಕದಲ್ಲಿ ಒನ್ ಆಫ್ the topper ಇರ್ಬೋದು.
ಅದೇ ನನಗೂ ಹಂಗೆ ಅನಿಸ್ತಾ ಇದೆ.
ಅವಳು ಸ್ಕೂಲಿಗೆ ಅಂತೂ ಅವಳೇ ಟಾಪರ್ ಇರ್ತಾಳೆ.
ಹ್ಞೂ. ಹ್ಞೂ ಹ್ಞೂ.
ಬಟ್ ಇದು 95% ಮಾಡೋದು ಅಷ್ಟು ಸುಲಭ ಅಲ್ಲ.
ಅದೇ. ಈಸಿ ಈಸಿ ಇಲ್ಲ ರೀ.
ಬಹಳ ದೊಡ್ಡ ಸಾಧನೆ.
ಭಾಳ ಖುಷಿ ಆಗತ್ತದ ನಂಗೆ.
ಸೊ ಅದಕ್ಕೆ ಈ ಸುಸಂದರ್ಭದಲ್ಲಿ ನಾವು ಸೌಜನ್ಯಳಿಗೆ ಹಾಗೂ ಸೌಜನ್ಯಳ ಗೌರವಾನ್ವಿತ ತಂದೆ ತಾಯಿಯರಿಗೆ ಹಾಗೂ ಅವರ ಅಜ್ಜ ಅಜ್ಜಿಗೆ ಮನದಾಳದ ಅಭಿನಂದನೆಗಳು, ಧನ್ಯವಾದಗಳು.
ಹ್ಞೂ. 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 ಹ್ಞೂ.
So congratulations Soujanya.
Soujanya, ಭಾಳ ಚೆನ್ನಾಗಿ ಮಾಡಿದೀಮ್ಮ, ಎಷ್ಟು ಭಾರಿ ಮಾಡಿದಿ. ನಮಗೆ ಅನ್ಸಿತ್ತ ನಿಂದು ಎಕ್ಸಾಮ್ ಎಲ್ಲ ಸರಿನೂ ಮಾಡಿರ್ತಾಳೆ, ಭಾಳ ಹುಷಾರದ ಅಂತ. ಮತ್ತು ನೀನು ನಮ್ಮ ಹಂಗೆ ಮಾಡಿ ತೋರಿಸಿದೆಯಲ್ಲ.
ಈ ಸೌಜನ್ಯಳ 95% ಅಂಕಗಳ ಒಂದು ಸಾಧನೆಗೆ ಒಂದೆರಡು ಮಾತು ಮಾತಾಡ್ತಾನೆ.
ಸೌಜನ್ಯದ ಇಷ್ಟು ಚಲೋ ರಿಸಲ್ಟ್ ಕೇಳಿ ನಂಗೆ ಭಾಳ ಖುಷಿ ಆಯಿತು. ನಾವು ಮೊದಲಿಂದ ನಮ್ಗೆ ಅನಿಸಿತ್ತು, ಅವಳು ಭಾಳ ಹುಷಾರದಾಳು ಮತ್ತು ಚಲೋ ಮಾರ್ಕ್ಸ್ ಬರ್ತದೆ ನಮ್ಗೆ ಗೊತ್ತಿತ್ತು.
ಹ್ಞೂ.
ನಾವು ಅವ್ರ ಮನೆಗೆ ಹೋದಾಗೂ ನಮಗೆಲ್ಲ ನೋಟ್ಸ್ ಅದು ಮಾಡಿಟ್ಟಿದ್ದೆಲ್ಲ ತೋರಿಸಿದ್ಲು. ಅವಾಗ ನೋಡೇ ಗೊತ್ತಾಗಿದ್ದು ನಮ್ಗೆ ಆಕೆ ಭಾಳ ಹುಷಾರದಾಳು ಮತ್ತು ಚಲೋ ಮಾರ್ಕ್ಸ್ ಎಲ್ಲ ಬರ್ತಾವಂತ.
ಎಲ್ಲ ಮಾಡಿ. ಹ್ಞೂ.
ನಾವು ಭಾಳ ದಿನದಿಂದ ವೇಟ್ ಮಾಡಾತಿದ್ದು ರಿಸಲ್ಟ್ ಬರಲಿ, ನಾವು ಹೋಗಿ ಅವ್ರ ಮನೆಗೆ ಹೋಗಿ ಅವ್ರ ಸತ್ಕಾರ ಮಾಡಿ ಬರೋಣಂತ. ಅದಕ್ಕೆ ಹೋಗಿ ಅವ್ರಿಗೆ ವಿಶ್ ಮಾಡಿ, ಅವ್ರ ಫ್ಯೂಚರ್ ಸಲುವಾಗಿ ಆಕಿನ ಮುಂದೆ ಚಲೋ ಆಗ್ಲಂತ ವಿಶ್ ಮಾಡಿ ಬರೋಣ.
ಅದೇ ಅದೇ, ಮತ್ತು ಹಂಗೆ ಹಂಗೆ ಅವಳು 12th ಎಲ್ಲ ಮುಂದೆ ಹಿಂಗೆ ಆಕೋತ ರಿಸಲ್ಟ್ ಚೆನ್ನಾಗಿ ಮಾಡಲಿ, ಹಿಂಗೆ ಅವಳು ಜೀವನ ಒಳಗೆ ಹಿಂಗೆ ಮುಂದೆ ಬರಲಿ. ನಾವು ಯಾವಾಗಲೂ ಅವಳಿಗೆ ಹಾರೈಸ್ತೀವಿ. ಮತ್ತು ಸಿಗ್ತೀವಿ ನಾವು ನಿನಗೆ ಆಮೇಲೆ.
ಶುಭವಾಗಲಿ ಸೌಜನ್ಯ.
ಸೌಜನ್ಯಾಗಂತೂ ನಮಗೆಲ್ಲರಿಗೂ ಹಿಂಗೆ ಚಲೋ ಭಾಳ ಮಾಡ್ಯಾಳ ಅಂತ ಅನ್ಸಾತೈತಿ. ಮತ್ತು ಆಕೆ ಚಲೋನ ಭಾಳ ಮಾಡ್ಯಾಳು. ಈಗ ಆಗಿದ್ದ ಬಗ್ಗೆ ಎಲ್ಲ ಭಾಳ ಚಲೋ ಆಗೈತೆ ಎಲ್ಲ. ಅದಕ್ಕೆ ಈಗ ಮುಂದೆ ಹಿಂಗೆ ಮಾಡ್ತಾಳಂತ ನಂಗೆ ಫುಲ್ ಗ್ಯಾರಂಟಿನೂ ಐತಿ.
ಅರೇ, ಮತ್ತು ಸೌಜನ್ಯ ಹೇಳಿದ್ರಿ, ಮತ್ತು ವಿಜಯ್ ನಿಮ್ಮ ಅಲ್ಲಿ ಗೋಕಾಕ್ ಒಳಗೆ ನೀವು ಕೆಲಸ ಮಾಡುವಾಗ ವಿಜಯ್ ಇದ್ದಲ್ಲ?
ಹ್ಞೂ, ಹೇಳಿ. ಹಾಂ, ವಿಜಯ್ ಪ್ರಭು.
ಹಾಂ ಹಾಂ, ವಿಜಯ್ ಪ್ರಭು ಅಂತಿದ್ರಿ. ಆ ಹುಡುಗನು 10th ಇದ್ದಲ್ಲ?
ವಿಜಯ್ ಪ್ರಭು, ವಿಜಯ್ ವಿಜಯ್ ಪ್ರಕಾಶ್, ವಿಜಯ್ ಪ್ರಕಾಶ್, ವಿಜಯ್ ಚಂದರ್ಗಿ ಆ್ಯಕ್ಚುಲಿ ಅವನ ಹೆಸರು.
ಹಾಂ ಹಾಂ, ಹೌದು.
ಅವನು ನಮ್ಮ ಗೋಕಾಕ ವಲಯ ಕಚೇರಿಯ ಸಹಾಯಕ ಆಗಿದ್ದ.
ಹಾಂ.
ಭಾಳ ಒಳ್ಳೆಯವನಿದ್ದ. ಸೊ ಅವನ ಮಗ ಕೂಡ 10ನೇ ತರಗತಿಯ ವಾರ್ಷಿಕ ಪರೀಕ್ಷೆ ಕೊಟ್ಟಿದ್ದ.
ಟೆಂತ್ ಇದ್ದ. ಹ್ಞೂ.
ಅವನದು ರಿಸಲ್ಟ್ 83% ಆಗಿದೆ.
ಹೌದು, ಚಲೋ ಐತಿಲ್ಲ.
ಅದು ಅದು ಚಲೋ ಮಾಡಿದ್ದಾನೆ.
ಚಲೋ ಆಗೈತೆ.
ರೀ, ಬಡವ್ರ ಮಕ್ಕಳು ನೋಡ್ರಿಪ್ಪ ಎಷ್ಟು.
ಸೊ ಅದಕ್ಕೆ ಒಂದು ರಿಸಲ್ಟ್ ಬಂದಮೇಲೆ ಅವರ ತಂದೆ ನಿನ್ನೆ ಸಾಯಂಕಾಲ ಫೋನ್ ಮಾಡಿದರು.
ಹ್ಞೂ.
ಫೋನ್ ಮಾಡೋಕ್ಕಿಂತ ಮುಂಚೆ ಅವರು ವಾಟ್ಸಪ್ಪಲ್ಲಿ ಕಳಿಸಿಕೊಟ್ಟಿದ್ರಂತೆ, ಅದು ನಮ್ಗೆ ಗೊತ್ತಾಗಿಲ್ಲ.
ಹಾಂ.
ಸೊ ಆಮೇಲೆ ಆ ವಾಟ್ಸಪ್ಪಿಗೆ ಅದು ರಿಸಲ್ಟಿಗೆ ಪ್ರತ್ಯುತ್ತರವಾಗಿ ನಾನು ಒಂದು ಮೆಸೇಜ್ ಕಳಿಸ್ಕೊಟ್ಟೆ ಅವನಿಗೆ.
ಹಾಂ.
ಅವರು ಯಾಕಂದರೆ ಅವರು ಪಂಡರಿನಾಥನ ಭಕ್ತರದಾರೆ ಅವರು.
ಹಾಂ.
ಪಂಢರಪುರ ವಿಠೋಬಾಗ ನಡ್ಕೋತಾರೆ, ಅಲ್ಲಿ ಹೋಗ್ತಾ ಇರ್ತಾರೆ.
ಹಾಂ.
ಸೊ ಅದಕ್ಕೆ ಅವನಿಗೆ ಅಭಿನಂದನೆಗಳು ಮರಿ ಪಂಡರಿನಾಥ,
ಹಾಂ.
ಅಭಿನಂದನೆಗಳು ಮರಿ ಪಂಡರಿನಾಥ, ಶ್ರೀಹರಿ ವಿಠ್ಠಲ ವಿಜಯ. ಅವನ ಹೆಸರು ವಿಠ್ಠಲ, ಅವರ ಹೆಸರು ವಿಜಯ. ಅಭಿನಂದನೆಗಳು ಮರಿ ಪಂಡರಿನಾಥ, ಶ್ರೀಹರಿ ವಿಠ್ಠಲ ವಿಜಯ, ನಿನ್ನ ಮುಂದಿನ ಭವಿಷ್ಯ ವಿದ್ಯಾಪಯನದ ಬಯಲುದಾರಿ ಉಜ್ವಲವಾಗಿರಲಿ.
ಹ್ಞೂ.
ನಿನ್ನ ಮುಂದಿನ ಭವಿಷ್ಯ ವಿದ್ಯಾಪಯನದ ಬಯಲುದಾರಿ ಉಜ್ವಲವಾಗಿರಲಿ ಹಾಗೂ ಶುಭವಾಗಲಿ. ನಿನಗೂ ಹಾಗೂ ನಿನ್ನ ಗೌರವಾನ್ವಿತ ಮಾತಾಪಿತರಿಗೂ ಅಭಿನಂದನೆಗಳು. ಸೊ ಈ ಮೆಸೇಜ್ ಕಳಿಸ್ಕೊಟ್ಟೀನಿ.
ಹ್ಞೂ. ಭಾರಿ ಭಾರಿ ಬರ್ದಾರಲ್ಲ, ಮಸ್ತ್ ಆಗೈತಿ.
ಸೊ ಆಮೇಲೆ ಅದೇ ರೀತಿ ಅವನು ಮುಂದೆ ಸೈನ್ಸ್ ಮಾಡ್ತೀನಿ ಅಂತ ಇದ್ದ.
ಹ್ಞೂ.
ಸೊ ಅದಕ್ಕೆ ಅವನಿಗೆ ಹೇಳಿದ್ದೀನಿ, ಸೈನ್ಸ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಬಟ್ ಸೈನ್ಸ್ ಸ್ವಲ್ಪ ಟಫ್ ಇರ್ತದೆ. ಸೊ ನಿನಗೆ ಅದರ ಅನುಕೂಲ ಆಗುವಂಗಿದ್ರೆ ಸೈನ್ಸ್ ಮಾಡು, ಇಲ್ಲಂತಂದರೆ ಯಾವುದೋ ಡಿಪ್ಲೊಮಾ ಆಯಿತು, ITI ಆಯಿತು, ಅಥವಾ PUC science, PUC arts ಇಂಥವೆಲ್ಲ ಮಾಡಿದರೂ ನಡೀತದೆ. ಸೊ ನೀನು ಡಿಸೈಡ್ ಮಾಡು ಯಾವ್ದು ಮಾಡ್ಬೇಕಂತ ಹೇಳಿ ಹೇಳಿದ್ದೀನಿ.
ಹ್ಞೂ.
ಇಲ್ಲ, ನಾನು ಸೈನ್ಸ್ ಮಾಡ್ತೀನಿ ರೀ ಅಂಕಲ್ ಅಂತ ಹೇಳ್ಯಾನ.
ಚಲೋ ಆತ್ಲ, ಮತ್ತು ಮಾಡಲಿ.
ಜ್ಞಾನ.
ಆಮೇಲೆ ಮುಂದೆ ಮುಂದೆ ಮತ್ತು ಅಪ್ಪು ಹೆಂಗೀಗ ಅವ್ನು ಸೈನ್ಸ್ ಮಾಡ್ಬೋದಾ ಅಂತಂದ್ರೆ ಈಗ ನಡೀತಾ, ಸೈನ್ಸ್ ಸಿಗ್ತೈತಲ್ಲ.
ಮಾರ್ಕ್ಸ್ ಚಲೋ ಬಂದಾವಲ್ಲ, ಅದಕ್ಕೆ ಸೈನ್ಸ್.
ಮತ್ತು ಆಯಿತು ನೋಡು, ನೀನು ಮಾಡವಿದ್ದೆ ಅಂದ್ರೆ ಏನು ಹುಡುಗನ ಹೆಸರು?
ಅವನ ಹೆಸರು ವಿಠ್ಠಲ.
ಹುಡುಗನ ಹೆಸರು ವಿಠಲ್ ಇಟ್ಟಾರು.
ಹಾಂ.
ಚಲೋ ಐತ್ಲ. ವಿಠಲ, ನೀ ಮಾಡವಿದ್ರೆ ಮಾಡಪ್ಪ, ಮುಂದೆ ಹೋಗು. ನೀವೆಲ್ಲ ಮುಂದೆ ಹೋಗ್ತಿರಲ್ಲ, ನಮಗೆ ಭಾಳ ನಿಮ್ಮ ಬಗ್ಗೆ ಹೆಮ್ಮೆ ಅನಿಸ್ತೈತಿ. ಮತ್ತು ಕಷ್ಟಪಟ್ಟು ಮಾಡು, ಯಾಕಂದ್ರೆ ಮಾಡೋರಿಗೆ ಅದ್ರ ಫಲ ಸಿಗ್ತದನ. ಯಾಕಂದ್ರೆ ಇಷ್ಟು ಮಾಡಿದಿ ಅಂದ್ರೆ ಭಾಳ ಗ್ರೇಟ್ ಅದಿ ನೀನು. ಭಾಳ ಕಷ್ಟಪಟ್ಟು ಮಾಡಿದಿ, ಅದೇನು ಈಸಿ ಇಲ್ಲ.
ಸೊ ವಿಠ್ಠಲನ ತಂದೆ ವಿಜಯ ಚಂದರ್ಗಿ, ಅವನು ನಮ್ಮ ಗೋಕಾಕ ಕಚೇರಿಯ ಸಹಾಯಕನಾಗಿದ್ದ, ನಮಗೆಲ್ಲ ಬಹಳ ಹೆಲ್ಪ್ ಮಾಡಿದ್ದ.
ಹಾಂ. ಹಾಂ. ಅದೇ ಅದೇ, ಮತ್ತು ನಿಮ್ಗೆ ಎಷ್ಟು ಸಾರಿ ಊಟ ಅದು ಮಾಡಿಸಿದಾರಲ್ಲ ಅವರು, ಪಾಪ ಅಡ್ಗೆ ಮಾಡಿಸಿ ಎಲ್ಲ.
ಸೊ ಆಮೇಲೆ ಊಟ ಗೀಟ ಮಾಡಿಸಿದಾನೆ. ನಾನು ಟ್ರಾನ್ಸ್ಫರ್ ಆಗಿ ಇಲ್ಲಿ ಬಂದಮೇಲೂ ಕೂಡ ಭಾಳ ಸಲ ಅವನಿಗೆ ಊಟಕ್ಕೆ ಕರೆದ.
ಹ್ಞೂ.
ಆದರೆ ನನಗೆ ಕೆಲವೊಂದು ಅನಾನುಕೂಲ ಇರೋದ್ರಿಂದ ಹೋಗ್ಲಿಕ್ಕಾಗಿಲ್ಲ.
ಈಗ ನಾ ಏನು, ಹ್ಞೂ.
ಸೊ ಅವನಿಗೆ ಈ ಕಡೆ
ಅದೇ. ಹಾಂ, ಅದೇ ನಾನು ಅದೇ ಹೇಳೋಣ ಅಂತ ಇದ್ದೆ.
ಹೆಂಡತಿ ಮಕ್ಕಳು ಸೇರಿಸಿ ಈ ಕಡೆ ಬೆಳಗಾವಿಗೆ ಬರ್ರಿ ಇಲ್ಲೇ.
ಈಗ ನಿಮ್ಮ ಖುಷಿಯನ್ನು ನಾವು ಇಲ್ಲೇ ಇದು ಮಾಡ್ಕೊಳ್ಳೋನು.
ಸೊ
ನೀವೇನು ಮಾಡಿರಿ, ನಿಮ್ಮ ಎಲ್ಲ ಕುಟುಂಬ ಸಹಿತ ನಮ್ಮ ಮನೆಗೆ ಬಂದು ನಿಮ್ಮ ವಿಠಲಗೂ ನಮಗೆ ಭೇಟಿ ಮಾಡಿಸ್ರಿ. ಮತ್ತು ನೀವು ನಮ್ಮ ಮನೆಗೆ ಎಷ್ಟು ಆಗ್ತದೆ ಅಷ್ಟು ಬೇಗ ನಮ್ಮ ಮನೆಗೆ ಬಂದು ಹೋಗಿ.
ಸೊ ನೀವು ನಮ್ಮ ಮನೆಗೆ ಬರೋದಿದ್ರೆ ಬರ್ರಿ, ಬಟ್ ಬರೋಕ್ಕಿಂತ ಮುಂಚೆ ಸಮೃದ್ಧಿದ ಟೈಮ್ ಟೇಬಲ್ ಕೇಳ್ಕೊಂಡು ಬರ್ರಿ. ಯಾಕಂದರೆ ಅವಳು ಎಕ್ಸಾಮ್ದಲ್ಲಿ ಬಿಜಿ ಆಗಿರ್ತಾಳೆ, ಸ್ಟಡಿ ಮಾಡೋದೆಲ್ಲ ಆಗಿ ಬಹಳ ಸೀರಿಯಸ್ನೆಸ್ ಆಗಿರ್ತದೆ.
ಎಕ್ಸಾಮ್ ಅದಾವ. ಹ್ಞೂ.
ಸೊ ಅದನ್ನು ನೋಡ್ಕೊಂಡು ಟೈಮಿಂಗ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬರ್ರಿ, ಫೋನ್ ಮಾಡ್ಕೊಂಡು.
ಹ್ಞೂ.
ಇವತ್ತು ನಾವು ಎಲ್ಲಿ ರೆಡಿ ಆಗಿದ್ದೀವಿ ನೋಡಿ, ಏನೇನು ಸಾಮಾನು ಏನೇನು ತೊಗೊಂಡು ಹೋಗ್ತಾ ಇದ್ದೀವಿ. ಅಚಾನಕ್ಕಾಗಿ ಎದ್ದ.
ಹೂವಿನ ಮಾಲೆ ಮತ್ತು ಸ್ವೀಟ್ಸು ಮತ್ತು ಶಾಲು ಯಾರು ಸತ್ಕಾರ ಮತ್ತು ನಮ್ಮ ಗಿಡದ ಮಾವಿನಕಾಯಿ. ಸೌಜನ್ಯ 10ನೇ ಕ್ಲಾಸಲ್ಲಿ 10th ಸ್ಟ್ಯಾಂಡರ್ಡ್ದು 95% ಮಾರ್ಕ್ಸ್ ತೊಗೊಂಡು ಪಾಸ್ ಆಗ್ಯಾಳಲ್ಲ ನಮ್ಮ ಕಾಲೋನಿ ಒಳಗೆ. ಆಮೇಲೆ ನಮಗೆ ಭಾಳ ಬೇಕಾದವರು. ಸೊ ಅದಕ್ಕೆ ಅವ್ರಿಗೆ ಸತ್ಕಾರ ಮಾಡಿ ಬರೋಣ.
ನಮ್ಮ ನೇಬರ್.
ಅವಳಿಗೆ ಒಂದು ಸ್ಫೂರ್ತಿ ಆಗ್ತದೆ, ಖುಷಿ ಆಗ್ತದೆ. ಮತ್ತು ಮುಂದೆ ಹೆಚ್ಚಿಗೆ ಓದಲಿಕ್ಕೆ ಅವಳಿಗೆ ಅನುಕೂಲ ಆಗ್ತದೆ.
ಹೌದೌದು.
ಓಕೆ, ಹೋಗೋಣ.
ಹ್ಞೂ.
ಹಂಗಲ್ಲ, ಎಷ್ಟು ದೊಡ್ಡ ಸಾಧನೆ ಮಾಡ್ಯಾರ ಪಾಪ ಅವ್ರಿಗೆ. ಮತ್ತು
ಮತ್ತೆ ಸುಮ್ಮನೆ ಹೆಂಗೆ ಕೊಡೋದು ನಾವು?
ಯಾವಾಗ ಭೇಟಿಯಾಗಿ ಯಾವಾಗ ನೋಡಿ ಅನಿಸ್ತಾ ಅನಿಸ್ತದೆ.
ನೋಡೋ ಮಟ ಸಮಾಧಾನ ಆಗವತ್ತು.
ಹೌದ್ರಿ.
ಹಾಂ.
ಒಳಗದ ಏನಮ್ಮ ಚಾನ್ಸ್ ಮಾಡಿಲ್ಲ ಸೌಜನ್ಯ, ಭಾರಿ ಮಾಡಿದ್. ನನಗೆ ನಮ್ಗೆ ಗೊತ್ತಿತ್ತು ನೀ ಹಿಂಗೆ ಮಾಡ್ತೀಯ ಅಂತ, ಯಾಕಂದ್ರೆ ಹುಷಾರದ ಅಂತ ಹೇಳಿ Colony ಒಳಗೆ.
God bless you. God bless you. God bless you.
ಭಾಳ ಚಲೋ ಆಯ್ತು ನೋಡಿ. ಇಲ್ಲಿ ನೋಡ್ದೆ, ಇದು ಎಷ್ಟು ಚಂದ ರೀ. ಇಲ್ಲಿ ನೋಡಿ, ಎಷ್ಟು ಚಂದ ಫೋಟೋಗಳು ಮಾಡ್ಕೊಂಡಾರ.
ಹ್ಞೂ ಹ್ಞೂ
ಸೌಜನ್ಯ ಸಣ್ಣಾಗಿದ್ದಾಗೆಲ್ಲ ಅದಾವ ನೋಡ್ರಿ ಅವ. ಅದೆಲ್ಲ ಫೋಟೋ ಚಂದ ಭರತನಾಟ್ಯದ್ದು ಹಾಕೊಂಡಾಳ.
ಹ್ಞೂ.
ಚಂದ ಬಂದಾವ ಫೋಟೋ ತನುದು ಮತ್ತು ಸೌಜನ್ಯಂದು ಇಬ್ಬರದು ಚಂದ. ಭಾಳ ದೊಡ್ಡ ಹೋಗ್ಯಾವಲ್ಲ.
ಇವು ಬೇರೆ, ಇವು ಬೇರೆ ಆಗ್ಯಾವ, ಇವು ಬೇರೆ.
ಬಾಟಲ್ದಾಗ ಆಗಿದಾವ ನೋಡ್ರಿ.
ಹೌದ್ರಿ.
ನೀರ್ ತಗೋರಿ.
ಹ್ಞೂ.
ಹ್ಞೂ
ಅಲ್ಲಿ ಬಾಟಲ್ ಒಳಗೆ ರೀ ಸಣ್ಣ ಬೊಂಬುನ ಇದು.
ಹ್ಞೂ.
ಸಣ್ಣದಾರ ಬಂಬದು.
ಹ್ಞೂ, ಖರೆ ಭಾಳ ದೊಡ್ಡ ಚಂದ ಚಂದ ಬಂದಾವ್ರಿ. ಚಲೋ ಮಾಡಿದ್ರಲ್ಲ ಇವ್ರಿಗೆ ಮೈ ಕಾಯಾಗ ಆದ್ರೆ ಅದೇ ಎಲ್ಲ ಟೈಪ್ ಅವಳು ಕಲಿಸ್ತಾ ಇದ್ದೀರಿ ನೋಡಿ ಎಲ್ಲ ಮೆಹಂದಿದು ಪ್ರತಿ ಯಾವ್ದು ಬರಲ್ಲ.
ಸ್ವಲ್ಪ ಹಾಡ್ರಲ್ಲೇ ಗೊತ್ತಾಗ್ತದ ಹಾಡ್. ರಂಗೋಲಿನ ಹಾಕ್ತಾಳ, ಚೆನ್ನಾಗಿ ಹಾಕ್ತಾಳ ಹಾಕ್ತಾಳ.
ಹಾಂ, ಎಲ್ಲ ರಂಗೋಲಿನೂ ಹಾಕ್ತಾಳೆ. ಯಾವ್ದು ಬರಲ್ಲ ಅಂತ ಏನಿಲ್ಲ, ಅವ್ರೇನು ಎಲ್ಲರೂ ರೆಡಿ ಮಾಡಿಬಿಡೋದು ಅಷ್ಟೇ ರೀ.
ಎಲ್ಲರೂ ಮಾಡ್ಬಿಡೋದು.
ಯಾರು ಇಷ್ಟು ಮಾಡಿಲ್ಲ ಅಂತಾರೆ, ಇವಳೇ ಟಾಪರ್ ಅಂದರೆ ಇವಳೇ ಫಸ್ಟ್ ಇರ್ಬೋದು ಅನ್ಸತ್ತೆ ನನಗೆ.
ಹಾ, ಇಲ್ಲಿ ಸ್ಕೂಲಿಗೆ ಅಷ್ಟೇ, ಬಟ್ 625 625 ಒಂದು ಹುಡುಗಿ ಮಾಡಿದಾಳ.
ಹೌದು, ಮಾಡಿದಾಳ.
ಮಾಡಿದಾಳ ಮಾಡಿದಾಳ.
ಹಾಂ, ಯಾಕೆ?
ಇವತ್ತು ಬೆಳಗಾವಿಯ ಸುಂದರ ಸಂಜೆಯಲ್ಲಿ ಹಿಂಡಲಗ ಗ್ರಾಮದ ಸಮರ್ಥ ಕಾಲೋನಿಯ ಲಕ್ಷ್ಮೀನಗರದಲ್ಲಿ ಅಮೃತವರ್ಷಿಣಿಯ ಸನ್ನಿಧಿಯಲ್ಲಿ ನಾವು ಬಂದಿದ್ದೇವೆ. ವಿಶೇಷ ಸುಸಂದರ್ಭದಲ್ಲಿ ನಾವು ಇಲ್ಲಿ ಕೂಡಿದ್ದೇವೆ ಇವತ್ತು. ವಿಶೇಷ ಅಂತಂದರೆ ಅದು ಮಹಾ ವಿಶೇಷ, ಅದು ಹೊಗಳಲಿಕ್ಕೆ ಆಗೋದಿಲ್ಲ. ತನು ಅವರ ಮಗಳು ಸುಮಿತ್ರಕ್ಕ ಹಾಗೂ ನಿಂಗಪ್ಪನವರ ಮೊಮ್ಮಗಳು 10ನೇ ಕ್ಲಾಸದ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರತಿಶತ 95% ಮಾರ್ಕ್ಸ್ ತಗೊಂಡು ಅವಳು ಸ್ಕೂಲಿಗೆ ಪ್ರಥಮ ಬಂದಿರ್ಬೋದು ಅನಿಸುತ್ತೆ ಅವರ ಶಾಲೆಗೆ.
ಸ್ಕೂಲಿಗೆ ಪ್ರಥಮ.
ಹಾ.
ಸ್ಕೂಲಿಗೆ ಪ್ರಥಮ.
ಹಾಂ, ಆಮೇಲೆ ಕರ್ನಾಟಕದಲ್ಲಿ ಟಾಪರ್ಗಳಲ್ಲಿ ಕೂಡ ಒಬ್ಬಳಾಗಿರ್ಬೋದು ಹೆಚ್ಚು ಕಡಿಮೆ.
ಅದೇ ಅದೇ.
ಸೊ ಬಹಳ ಸಂತೋಷದ ವಿಷಯ, ಖುಷಿ ವಿಷಯ. ನಮಗೆಲ್ಲರಿಗೂ ಬಹಳ ಒಂದು ಸಂತೋಷವನ್ನು ವ್ಯಕ್ತಪಡಿಸಲಿಕ್ಕೆ ಮಾತಿನಲ್ಲಿ ಆಗ್ತಾ ಇಲ್ಲ. ಸೊ ನಮ್ಮ ಮಕ್ಕಳಷ್ಟೇ ದೊಡ್ಡ ಸಾಧನೆ ಅವಳು ಕೂಡ ಮಾಡಿದ್ದಾಳೆ.
ಮಾಡಿದಾಳ.
ಸೊ ಯೂಸ್ವಲಿ
ಜೊತೆ ಸರ್ಕಾರಿ ಸ್ಕೂಲಲ್ಲಿ
ಅದೇ ಮತ್ತೆ ಅವರು ಗೌರ್ಮೆಂಟ್ ಸ್ಕೂಲ್.
ಹಾಂ, ಕರ್ನಾಟಕ
ಹಾಂ,
ವಿದೌಟ್
ಸರ್ಕಾರಿ ಶಾಲೆಯಲ್ಲಿ ಅವಳು ಓದಿದ್ದಾಳೆ.
ಅದೇ ಅದೇ.
ಯಾವುದೋ ಟ್ಯೂಷನ್ ಇಲ್ಲ, ಕೇವಲ ತಾಯಿಯ ಒಂದು ಮಾರ್ಗದರ್ಶನದಲ್ಲಿ ಅವಳು ಬೆಳ್ಕೊಂಡು ಸತತ ಪರಿಶ್ರಮ ಪಟ್ಟು ಶಾಲೆಗೆ ಪ್ರಥಮ ಶ್ರೇಣಿಯಲ್ಲಿ ಅವಳು ಉತ್ತೀರ್ಣರಾಗಿದ್ದಾಳೆ.
ಟ್ಯೂಷನ್ ಅದು ಅದು ಏನು ಟ್ಯೂಷನ್ ಅದು ಕೋಚಿಂಗ್ ಅದು ಏನು? ಅದೇ. ಹೌದು ಮ್ಯಾಮ್.
95% ತೊಗೊಂಡು ಪಾಸ್ ಮಾಡುವುದು ಅಂತಂದರೆ ಅದು ಸಾಧಾರಣ ಅಲ್ಲ, ಬಹಳ ಕಷ್ಟದ ಕೆಲಸ.
ಅದೇ.
ಅವಳ ಪ್ರತಿಶತ ಪರಿಶ್ರಮ ಇಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಸೊ ಇದೇ ರೀತಿ ಅವಳು ಮುಂದೆನೂ ಮಾಡ್ತಾ ಹೋದರೆ ಒಂದು ದೊಡ್ಡ ಸ್ಥಾನದಲ್ಲಿ ಅವಳು ಬರುವುದರಲ್ಲಿ ಯಾವುದೇ ಒಂದು ಸಂಕೋಚ ಇಲ್ಲ. ಸೊ ದೇವರು ಅವಳಿಗೆ ಹಾಗೂ ಅವರ ತಾಯಿ, ತಂದೆ ಹಾಗೂ ಅಜ್ಜ ಅಜ್ಜಿಗೆ ಕೂಡ ಒಂದು ಒಳ್ಳೆಯ ಉಜ್ವಲ ಭವಿಷ್ಯ ಕೊಡಲಿ. ಆಮೇಲೆ ಅವಳ ಫ್ಯೂಚರ್ ಕೂಡ ಚೆನ್ನಾಗಿ ಆಗಲಿ. ಮುಂದೆ ಹೋಗಲಿರುವ ಒಂದು ಯಾವ ಮಾರ್ಗದಲ್ಲಿ ಹೋಗಲಿಕ್ಕೆ ಇಷ್ಟಪಡ್ತಾ ಇದ್ದಲ್ಲ, ಅಲ್ಲಿಯೂ ಕೂಡ ಚೆನ್ನಾಗಿ ಇದೇ ರೀತಿ ಅಭ್ಯಾಸ ಮಾಡಿ ಇನ್ನೂ ಇದಕ್ಕಿಂತ ಹೆಚ್ಚಿನ ಉನ್ನತ ರೀತಿಯಲ್ಲಿ ತೇರ್ಗಡೆ ಹೊಂದಲಿ ಅಂಥೇಳಿ ನಾವು ಸಾಂಗ್ಲಿ ಕುಟುಂಬ ಪರಿವಾರದ ಪರವಾಗಿ, SANGALI'S ENTERTAINMENT YouTube channel ಪರವಾಗಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ನಾವು ಅವಳಿಗೆ ಸನ್ಮಾನ ಮಾಡ್ಲಿಕ್ಕೆ ಬಂದಿದ್ದೇವೆ.
ಹಾಗೂ ಈ ಸುಸಂದರ್ಭದಲ್ಲಿ ಅವಳ ಒಂದು ಸಾಧನೆಯನ್ನು ನಾವು ಹೊಗಳಲಿಕ್ಕೆ ಒಂದು ಚಿಕ್ಕದಾದ ಒಂದು ಸತ್ಕಾರ ಸಮಾರಂಭವನ್ನು ಅವರಿಗೆ ಗೊತ್ತಿಲ್ಲದೇ ಇಟ್ಕೊಂಡಿದ್ದೀವಿ.
ಆ ಕಡೆ ನೋಡಿ ಸರ್.
ದಯವಿಟ್ಟು ಅದಕ್ಕೆ ಮಾನ್ಯತೆ ಕೊಟ್ಟು ತಾವು
ಮತ್ತು ಪಾಪ ಅವಳಿಗೆ ಮೆಹಂದಿ ಒಂದು ತಗೊಂಡು
ಇಲ್ಲ ಇಲ್ಲ, ಮೆಹಂದಿ ನೀವು ಇಷ್ಟು ಬಂದ್ ಮಾಡಿದ್ರೆ ಹೆಚ್ಚಿಲ್ಲಾರ್ದ ಒಂದು ಮೆಹಂದಿ ಹಚ್ಚಿಲ್ಲ.
ಕಷ್ಟಪಟ್ಟು
ತೊಳ್ಕೊಂಡು
ಸೊ ಈ ಸಾಧನೆಯ ಒಂದು ಮಾರ್ಗದಲ್ಲಿ ನಾವು ಸಾಗ್ತಾ ಅವಳಿಗೆ ಸತ್ಕಾರ ಮಾಡಿ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಡಲಿಕ್ಕೆ ಪ್ರಯತ್ನ ಮಾಡೋಣ.
ಒಳ್ಳೆ ಕೆಲಸ, ಅವಳು ಇಷ್ಟ ಒಳ್ಳೆ ಸಾಧನೆ ಮಾಡಿದಾಳ. ಮತ್ತು ನಾವು ಭಾಳ ಲೇಟ್ ಮಾಡ್ಕೊಂಡು ಕೊಡ್ರೋದು ಬೇಡ, ಬೇಗ ಹೋಗಿ ಭೇಟಿ ಆಗೋಣ ಅಂತ ಹೇಳಿ ಅವಸರ ಮಾಡೋದು ಬಂದ್ಬಿಟ್ವಿ.
ಅವಳು ತಾಯಿಯ ಆಸರೆಯಲ್ಲಿ ಬೆಳೆದು ತಾಯಿಯ ಒಂದು ಮಾರ್ಗದರ್ಶನದಲ್ಲಿ ಇಂಥ ಒಂದು ದೊಡ್ಡ ಸಾಧನೆ ಮಾಡಿದ್ದಾಳೆ. ಅವಳ ತಾಯಿಗೂ ಕೂಡ. ಮತ್ತು ನಿನಗೆ ಈ 95% ಮಾರ್ಕ್ಸ್ಗಳನ್ನು ತೊಗೊಳ್ಳಿಕ್ಕೆ ಏನು ವಿಶೇಷ, ಯಾವ ಯಾವ ರೀತಿ ಮಾಡಿದೀಯ?
ಅಂತೂ ಏನು ಓದಿಲ್ಲ, ಏನು ಎಫರ್ಟ್ಸ್ ಇದ್ರೂ ಅಮ್ಮನೇ ಹಾಕಿದ್ದು. ನಾನು ಏನು ಸಾಧನೆ ಮಾಡಿದ್ರೂ ಅದು ಅದ್ರದ್ದೆಲ್ಲ.
ಯಾವ ರೀತಿ ನೀ ಪ್ಲಾನಿಂಗ್ ಮಾಡ್ಕೊಂಡಿದ್ದೀಯ ಓದಲಿಕ್ಕೆ ಅಂತ?
ಅಂದರೆ ಬೆಳಿಗ್ಗೆ ಬೇಗ ಏಳ್ತಿದ್ದೆ ಅಂಕಲ್. ಅದಾದಮೇಲೆ ರಿವೈಸ್ ಎಲ್ಲ ಮಾಡ್ಕೊತಿದ್ದೆ ದಿನಕ್ಕೆ ದಿನಕ್ಕೆ.
ಹ್ಞೂ.
ಟೀಚರ್ಸ್ ಹೇಳಿದ ಟಿಪ್ಸ್ ಎಲ್ಲ ಫಾಲೋ ಮಾಡ್ತಿದ್ದೆ.
ಹ್ಞೂ.
ಅದ್ರ ಮೇಲಾಗಿ ಎಲ್ಲ ನೋಟ್ಸ್ ಅಮ್ಮ ಬರ್ಸಿದ್ದಾರೆ.
ಹಾಂ.
ಹಾಂ.
ಎಲ್ಲ ಪ್ರತಿಯೊಂದು
ಮತ್ತು ಅಮ್ಮ ಡ್ಯೂಟಿ ಮಾಡ್ಕೊಂಡು ಯಾವಾಗ ಅಮ್ಮಗೆ ಟೈಮ್ ಸಿಕ್ತು?
ಅಡುಗೆ ಮಾಡ್ತಾ ಇರಲಿ, ಏನೇ ಕೆಲಸ ಮಾಡ್ತಾ ಇರಲಿ, ನಾನು ನೋಟ್ಸ್ ಬರ್ಸೋದಂತೂ ಯಾವಾಗೂ ನಿಲ್ಲಿಸಿಲ್ಲ.
ಅದೇ ಅಡುಗೆ. ಹ್ಞೂ ಸರಿ.
ಯಾವ್ದು ಇಂಪಾರ್ಟೆಂಟ್ ಇದೆ, ಏನಿದೆ ಎಲ್ಲ ಟಿಕ್ ಹಾಕ್ಸಿದ್ದು ಅಮ್ಮನೇ. ಎಲ್ಲ ನಾನು ಏನು ಮಾಡಿದ್ರು ಅದ್ರ ಶ್ರೇಯ ಸಲ್ಲೋದು ಅಮ್ಮನಿಗೆ ಅಷ್ಟೇ.
ಸೊ thank you, ಧನ್ಯವಾದ. ತುಂಬ ಚೆನ್ನಾಗಿ ಮಾತಾಡಿದ್ಯಾ. ಈ ತನು ಅವರು ಅವರ ಮಗಳ ಒಂದು ಸಾಧನೆಯ ಹಾದಿಯಲ್ಲಿದ್ದಾಗ ನಿಮ್ಮ ಒಂದು ಸಂತೋಷವನ್ನು ಯಾವ ರೀತಿ ವ್ಯಕ್ತಪಡಿಸ್ತಾ ಇದ್ದೀರಾ?
ಒಂದು 4.
ಹ್ಮ್.
ನಾನು ಯಾವ ರೀತಿ ಅವಳಿಗೆ ಮಾರ್ಕ್ಸ್ ಬರಬೇಕಾಗಿತ್ತು ಅಂದ್ಕೊಂಡಿದ್ದೆ, ಅದೇ ರೀತಿ ತೊಗೊಂಡು ಬಂದಿದ್ದಾಳೆ. ಅದಕ್ಕೆ ನಂಗೆ ತುಂಬ ಸಂತೋಷ ಇದೆ. ಆಮೇಲೆ ನಾನು ಹೇಳ್ಕೊಡೋದಕ್ಕಿಂತ ಜಾಸ್ತಿ ಅವಳ ಗ್ರಾಸ್ಪಿಂಗ್ ಪವರ್ ಜಾಸ್ತಿ ಇದೆ. ಸೊ ಏನು ಹೇಳ್ಕೊಟ್ರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಇದು ಮಾಡ್ಕೊತಾಳೆ. ಸೊ 4 ಗಂಟೆಗೆ ಎಬ್ಬಿಸಿ ಅಡುಗೆ ಮಾಡುವಾಗ ನೋಟ್ಸ್ ಬರ್ಸ್ತಾ ಇದ್ರೂ ನೋಟ್ಸ್ ಬರ್ಸ್ಕೊಂಡಿದ್ದಾಳೆ ಅವಳು. ಇಲ್ಲಮ್ಮ, ನನಗೆ ಹೇಳೋದಿಲ್ಲ ಅಂಥದ್ದೇನಿಲ್ಲ, ಯಾವ ಕಂಪ್ಲೇಂಟ್ ಇಲ್ದಂಗೆ ಇದ್ದಿದ್ದಾಳೆ. ಸೊ ಎಲ್ಲ ಎಫರ್ಟ್ಸ್ ಅವಳದೇ ಇದಾವೆ. ನಾ ಹೇಳ್ಕೊಟ್ಟಿದ್ದು ಹೌದು, ಬಟ್ ಅವಳು ಮಾಡಿರೋದು ಅವಳದೇ ಎಫರ್ಟ್ಸ್ ಇದಾವೆ. ಯಾವ ಕೋಚಿಂಗ್ ಕ್ಲಾಸ್ಗೂ ಕಳಿಸ್ಲಿಲ್ಲ, ಏನೂ ಇಲ್ಲ.
ಅದೇ.
ಮನೇಲೇ ಮಾಡ್ತೀನಮ್ಮ ಅಂತ ಅಂದ್ಲು.
ಹ್ಞೂ ಹ್ಞೂ ಚೆನ್ನಾಗಿ ಅವಳಿಂದ.
ಸೊ ಮನೇಲೇ ಮಾಡಿದಾಳೆ.
ಅವರು ಮಾತಾಡ್ತಾರೆ.
ಅವಳ ಸಾಧನೆ ಬಗ್ಗೆ ಮತ್ತು ನಾವು ಹೇಳೋ ಅಷ್ಟೇನಿದು ಇಲ್ಲ ರೀ. ಚೆನ್ನಾಗಿ ಮಾಡ್ಯಾಳ. ಅವ್ರು ಇಬ್ಬರೇ ಎಲ್ಲ ಸಂಭಾಳಿಸ್ಕೊಂಡು ಚೆನ್ನಾಗಿ ಮಾಡ್ಯಾಳ.
ಇಲ್ಲ, ನೀವು ಅಳಬೇಡಿ ಮತ್ತು.
ಇಲ್ಲ.
ಅಲ್ಲ, ಯಾಕಂದರೆ ಇದು ಖುಷಿದದ ಈಗ, ಮತ್ತು ಎಲ್ಲರೂ ಕಣ್ಣೀರು ಹಾಕೋದು
ಇದು ಸಂತೋಷದ ಕಣ್ಣೀರು ಇದು.
ಖುಷಿ.
ಕೊಡೋದು ಬೇಡ. ಇಲ್ಲ, ಯಾಕಂದ್ರೆ ಭಾಳ.
ಚೆನ್ನಾಗಿ ಇದು ಮಾಡ್ಯಾಳ್ರಿ.
ಇಲ್ಲ, ಮತ್ತು ಅವಳು ಮುಂದೂ ಮಾಡ್ತಾಳೆ.
ಏನು
ಮತ್ತು ನೀವು ಅವಳಿಗೆ ನೀವು ಭಾಳ ಸಪೋರ್ಟ್ ಮಾಡಿದ್ದೀರ. ಯಾಕಂದ್ರೆ ಇಲ್ಲ ಇಲ್ಲ, ನೀವು ಭಾಳ
ಏನಿಲ್ಲ ರೀ, ನಮ್ದೇನು ಸಪೋರ್ಟ್ ಇಲ್ಲ.
ಈ ಸಂದರ್ಭದಲ್ಲಿ
ಪ್ರತಿಯೊಂದು.
ಅವರ ಇಬ್ಬರ ನಾ ಏನು ಇಲ್ಲ, ಅಷ್ಟೇನಿಲ್ಲ.
ಇಲ್ಲ, ಅವ್ರು ಯಾವಾಗ ಕರೆದಾಗ ನೀವು ಹೋಗಿದ್ದೀರ, ನಮಗೆ ಗೊತ್ತದ. ಮತ್ತು ನಾ ಹೋಗಿ ಬರ್ತೀನಿ ಅಂತ
ಇಲ್ಲ,
ಅಲ್ಲ, ಚೆನ್ನಾಗಿ ಮಾಡ್ಯಾಳ.
ನಮಗೆಲ್ಲ ಫೋನ್ ಮಾಡಿ ಹೇಳಿದ್ದೀರ.
ಆದ್ರೆ ಅವಳಿಗೆ ಅಭ್ಯಾಸ ಕಡೆ ಇದು ಇದೆ ರೀ. ಚೆನ್ನಾಗಿ ಓದ್ತಾಳೆ, ಅವ್ರ ಅಮ್ಮ ಹೇಳಿದ್ದು ಕೇಳ್ತಾಳೆ.
ಮೆಮೊರಿ ಮೆಮೊರಿ ಪವರ್ ಇದೆ ಅದು.
ಹಾಂ.
ಏನಿದ್ರು ಫ್ಯಾಮಿಲಿ ಸಪೋರ್ಟಿಂದನೇ ಎಲ್ಲ ಆಗಿರೋದು. ನಂದು ಎಫರ್ಟ್ 1% ಇದ್ದರೆ ಅವ್ರದ್ದು 99% ಇರುತ್ತೆ.
ಸೊ ಜೊತೆ ಜೊತೆಗೆ ಅವರ ಅಜ್ಜ ಕೂಡ ಇಲ್ಲಿ ಇರಬೇಕಾಗಿತ್ತು. ಅವರು
ಅವ್ರು ಸ್ವಲ್ಪ ಬಿಜಿ ಅದಾರ ರೀ.
ಅವರು ಸಣ್ಣ ಅವ್ರು ಮೊದ್ಲು ಅಲ್ಲ, ಮೊದಲಿಂದ ಅವ್ರ ಕನ್ನಡ ಕಲ್ಸೋದು ನೋಡಿದ್ರೆ ಸರ ಸೌಜನ್ಯ ಭಾಳ ಅವ್ರು ಇಲ್ಲೆಲ್ಲ ಕುತ್ಕೊಂಡು ಕಲ್ಸಿದಾರೆ.
ಹಾಂ.
ನಾವೆಲ್ಲ ನಮಗೆಲ್ಲ ಕೇಳಿಸ್ತಿತ್ತು ಅದು ಮೊದಲೆಲ್ಲ, ಅವ್ರು ಚಿಕ್ಕವರಿದ್ದಾಗ ಈಗ.
ಅದು ಆಯಿತು. ಇಬ್ಬರು ತನು ಮತ್ತು ಮನಸ್ಸು ಕೂಡ ಬಹಳಷ್ಟು ಕಷ್ಟಪಟ್ಟಾರೆ ಅವರು.
ಹ್ಞೂ ನಿಜವಾಗಿ.
ತಂದೆಯವರು ಬಹಳಷ್ಟು ಪರಿಶ್ರಮ ಪಟ್ಟಾರೆ, ಅವರಿಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ.
ಹ್ಞೂ.
ಅದು ಅಂಗ ಅಂತಂದರೆ ಅವರ ಶಿಕ್ಷಕರು,
ಹೌದು.
ಅದು ಹೌದು ಮಾ.
ಶಾಲೆಯ ಶಿಕ್ಷಕರು ಕೂಡ ಬಹಳಷ್ಟು ಮಾರ್ಗದರ್ಶನ ಮಾಡಿರ್ತಾರೆ. ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಬೇಕು, thanks ಹೇಳಬೇಕು.
ಅದೇ.
ವಿಶೇಷವಾದ ನಿಮ್ಮ ಶಿಕ್ಷಕರ ಹೆಸರು ಮತ್ತು ಸ್ಕೂಲ್ ಹೆಸರು ತಗೊಳ್ಳೋಣ.
ಹಾಂ, ಅದೇ ಮಾ.
ಸ್ಕೂಲ್ ಹೆಸರು?
ನಾನು ಓದಿದ್ದು ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಕೊಪ್ಪಳ. ವಿಶೇಷವಾಗಿ ಇಬ್ಬರು ಶಿಕ್ಷಕರು ನನಗೆ ಯಾವಾಗೂ ಬೆನ್ನೆಲುಬಾಗಿ ನಿಂತಿದ್ದರು. ಅವರಂದರೆ ನಮ್ಮ ಗಣಿತದ ಶಿಕ್ಷಕರು ಪುಟ್ಟಮ್ಮ ಮಿಸ್ ಮತ್ತು ದೈಹಿಕ ಶಿಕ್ಷಣದ ಶಿಕ್ಷಕರು ಬಸವರಾಜ್ ಸರ್. ಅವರು ನಾನು ಪ್ರತಿಯೊಂದು ಹೆಜ್ಜೆಯಲ್ಲಿ ನಾನು ಎಲ್ಲೇ ಎಡವಿದ್ರೂ ಅವ್ರು ಇರ್ತಾರನ್ನೋ ನಂಬಿಕೆ ಇತ್ತು ನನಗೆ. ಆಮೇಲೆ ಏನೇ ಸಮಸ್ಯೆ ಆದ್ರೂ ಅದಕ್ಕೆ ಸದಾಕಾಲ ಸ್ಪಂದಿಸಿದರು. ಅದಕ್ಕಾಗಿ ನಾನು ಅವ್ರಿಗೆ ಧನ್ಯವಾದನ ಹೇಳ್ತೀನಿ.
ಲಾಸ್ಟ್ ಎಕ್ಸಾಮ್ನಲ್ಲಿ ಪ್ರಾಬ್ಲಮ್ ಆದಾಗ
ಲಾಸ್ಟ್ ಎಕ್ಸಾಮಲ್ಲಿ ಪ್ರಾಬ್ಲಮ್ ಆಗಿತ್ತು ನನಗೆ. ಮ್ಯಾಥ್ಸ್ ಎಕ್ಸಾಮಲ್ಲಿ ಸ್ವಲ್ಪ ಅದು ಎಕ್ಸ್ಟ್ರಾ ಪೇಪರ್ ಕೊಡೋದ್ರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಸಪ್ಲಿಮೆಂಟ್ರಿ ಕೊಡೋದ್ರಲ್ಲಿ
ಯಾವ ಸಪ್ಲಿಮೆಂಟ್ರಿ?
ಟೈಮಿಂಗ್ ಇದು.
ಟೈಮಿಂಗು ಇದು ಆಗಿತ್ತು. ಬಟ್ ಅವರು ನನಗೆ ಅವರೇ ಸಮಾಧಾನ ಮಾಡಿ ಎಲ್ಲ ಹೇಳಿದ್ರು, ನಡೆಯುತ್ತೆ, ಮುಂದೆ ಇನ್ನೂ ಭಾಳ ಅಪರ್ಚುನಿಟೀಸ್ ಇರ್ತಾವಂತ.
ಹ್ಞೂ, ಅದೇ ಮಾ, ಅದೇ.
ಅವ್ರಿಗೆ ಭಾಳ thanks ಹೇಳೋದಕ್ಕೆ ಇಷ್ಟ.
ಅದೇ ಅದೇ. ಮತ್ತು ಅಲ್ಲ, ಒಂದೊಂದೊಂದೊಂದು ಈ ರೀತಿ ನಾವು ಅನುಭವ ಆದ್ಮೇಲೆ ಮುಂದೆ ಮತ್ತೆ ನಮಗೆ ಭಾಳ ಇದು. ಯಾಕಂದರೆ ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಒಳ್ಳೇದಾಯ್ತು.
ಇನ್ನು ಉಳ್ದಿದ್ದ ಟೀಚರ್ಸ್ ಬಗ್ಗೆನೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ನಾನು ವಿಡಿಯೋನು ಸೆಂಡ್ ಮಾಡ್ತೀನಿ ಮೇಡಮ್ಸ್ಗೆ. ನಾನು ಆಫೀಸ್ನಲ್ಲಿ ಏನಾದರೂ ಲೇಟ್ ಆದರೂ ಸಹ ಅವರೇ ಒಮ್ಮೊಮ್ಮೆ ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಮೇಡಮ್ ಬೇಡ, ನೀವು ಬರಬೇಡ್ರಿ, ನೀವು ಮೀಟಿಂಗ್ ಅಟೆಂಡ್ ಮಾಡಿರಿ, ಅಥವಾ ನಾನು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಇದ್ದಾಗ ಎಲ್ಲ ಅವರೇ ಪಾಪ ಸೌಜನ್ಯನ ಕರ್ಕೊಂಡು ಬಂದು ಮನೆಗೆ ಬಿಟ್ಟಿದ್ದಾರೆ. ಸೊ ಎಲ್ಲ ಹೊತ್ತಿನಲ್ಲೂ ಉಳಿದ ಎಲ್ಲ ಶಿಕ್ಷಕರು, ಎಸ್ಪೆಷಲಿ ಸುನೀತಾ ಮೇಡಮು ಅವರೆಲ್ಲರೂ, ಇವಳು ಸೋಷಿಯಾಲಜಿ ಟೀಚರ್ ಅವರು ಸುನೀತಾ ಅಂತಂದೇಳಿ, ಅವರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಸ್ಕೂಲ್ ಎಲ್ಲ ಟೀಚರ್ಸ್.
ಎಲ್ಲ ಟೀಚರ್ಸ್ ಸ್ಕೂಲ್ನಲ್ಲಿ ಹಾಂ ತುಂಬ ಹೆಲ್ಪ್ ಮಾಡಿದ್ದಾರೆ ಅವರು.
ಯಾಕಂದರೆ ಇಂಥ ಒಂದು ದೊಡ್ಡ ಸಾಧನೆ ಮಾಡಲಿಕ್ಕೆ ಒಬ್ಬರಿಂದ ಆಗೋದಿಲ್ಲ. ಎಲ್ಲ ಎಲ್ಲರೂ
ನನಗೆ ಸಹ ಒಮ್ಮೊಮ್ಮೆ ತುಂಬ ಮಳೆ ಬರ್ತಿತ್ತು. ಆವಾಗ ಮೇಡಮ್ ನೀವು ಬರಬೇಡ್ರಿ ಆಫೀಸಿಂದ, ನಾನೇ ಹೋಗಿ ಬಿಟ್ಟು ಬರ್ತೀನಿ ಅಂತಂದು ಹೇಳಿ ಬಿಟ್ಟು ಬಂದಿದ್ದಾರೆ.
ಸನ್ಮಾನ ಮಾಡಿದ್ರು.
ಸೊ ಹಾಂ, ಇವಳಿಗೆ ಸಹ ಇದನ್ನು ಮಾಡಿದ್ದಾರೆ. ಸೊ ನನಗೆ ಅವ್ರನ್ನ ತುಂಬ ನೆನೆಸ್ಕೊತೀನಿ ಎಲ್ಲರನ್ನೂ.
ನೆನೆಸ್ಬೇಕು, ಅವರಿಗೆ ಧನ್ಯವಾದಗಳು ಹೇಳಬೇಕು.
ಹಾಂ, ಪುಟ್ಟಮ್ಮ ಆಗಲಿ, ಬಸವರಾಜ್ ಆಗಲಿ, ಸುನೀತಾ ಮಿಸ್ ಆಗಲಿ, ಇನ್ನೂ ಕೆಲವೊಬ್ರು
ಆಮೇಲೆ ಅವ್ರದ್ದೆಲ್ಲ ಸಪೋರ್ಟ್.
ಆಲ್ ಓವರ್ ಎಲ್ಲರೂ.
ಇದ್ದಾರೆ, ಎಲ್ಲ ಟೀಚರ್ಸು, ವೀರೇಶ್ ಆಗಲಿ, ಎಲ್ಲರಿಗೂ.
ಗುಡ್. ಸೊ ಅದಕ್ಕೆ
ಯಾಕಂದ್ರೆ ಒಳ್ಳೆ ಟೀಚರ್ಸ್ ಸಿಗೋದು ಭಾಳ.
ಎಲ್ಲ ಒಳ್ಳೆ ಟೀಚರ್ಸು, ಒಳ್ಳೆ ಸಪೋರ್ಟು, ಎಲ್ಲ ಸಪೋರ್ಟ್ ಸಿಸ್ಟಮ್ ಚೆನ್ನಾಗಿದೆ.
ಅದೇ ಅದೇ.
ಈಗ ಮುಂದಿನ ಪ್ಲ್ಯಾನ್ ಏನು ನಿಮ್ಮದು? ಅಮ್ಮನ ಮುಖ ನೋಡೋಕೆ ಹೋಗ್ಬೇಡ.
ಹೇಳ, ನಿನ್ನ ಮನ್ಸಿನಾಗ ಏನೈತೆ ಅದು ಹೇಳು.
ಹಾಂ ಹಾಂ ನೀನು.
ನಾನು ಆರ್ಟ್ಸ್ ಸ್ಟ್ರೀಮ್ಗೆ ಹೋಗಬೇಕಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ನಾನು ಫೋಕಸ್ ಮಾಡ್ತೀನಿ.
ಓಕೆ, ಭಾಳ ಚೆನ್ನಾಗಿ ನೀನು ಡಿಸಿಷನ್ ತೊಗೊಂಡು. ನಾನು ಶರಣಗೆ ಅಂದೆ, ಅವಳು ಆರ್ಟ್ಸ್. ನಾವು ಮನ್ಯಾಗೆಲ್ಲ ಮಾತಾಡ.
ಯಾಕಂದರೆ ಸಿವಿಲ್ ಸರ್ವಿಸಸ್ ಮಾಡಲಿಕ್ಕೆ ಸೈನ್ಸ್ ಬೇಕು, ಕಾಮರ್ಸ್ ಬೇಕು ಅಂತ ಹಂಗೇನಿಲ್ಲ. ಯಾವುದೇ ಒಂದು ಡಿಗ್ರಿ ಆದರೆ ಅದು ಎಲಿಜಿಬಿಲಿಟಿ ಸಿಗುತ್ತೆ.
ಅದು ನಿನಗೆ ಆ ಕಡೆ ಇದು ಮಾಡಿ ಫೋಕಸ್.
ಹಾಂ,
ಡಿಗ್ರಿ ನೀವು ಸುಲಭವಾಗಿ ಮಾಡ್ಬೋದು. ಅದರಲ್ಲಿ ಕೂಡ ನೀವು ಡಿಸ್ಟಿಂಕ್ಷನ್ ಮಾಡ್ಬೋದು, ರ್ಯಾಂಕು ಬರ್ಬೋದು.
ಬಟ್ ಭಾಳ ಜನ ಅವಳಿಗೆ ಸೈನ್ಸ್ ತಗೋ ಅಂತ ಒತ್ತಡ ಹೇರ್ತಿದಾರೆ. ಬೇಕಾದ ಕಾಲೇಜ್ ಸಿಗುತ್ತಾ, ನಿನಗೇನು ಪ್ರಾಬ್ಲಮ್ ಆಗಲ್ಲ ಅಂತಂದ್ರೆ.
ಅದೊಂದು. ಆಮೇಲೆ ಇದು 95% ನೀನು ಇಷ್ಟೇ ಎಕ್ಸ್ಪೆಕ್ಟ್ ಮಾಡಿದೆ, ಇದಕ್ಕಿಂತ ಹೆಚ್ಚಿಗೆ ಎಕ್ಸ್ಪೆಕ್ಟ್ ಇತ್ತು ನಿಂದು?
ಇತ್ತು.
ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇತ್ತು, ಆದರೆ ಕನ್ನಡದಲ್ಲಿ ಮತ್ತು ಮ್ಯಾಥ್ಸಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅದಕ್ಕೆ.
ಕನ್ನಡದಲ್ಲಿ ಸ್ವಲ್ಪ ಪ್ರಾಬ್ಲಮ್.
ಅದಕ್ಕೆ ಅದು 95 ಆಗಿದೆ.
ಸ್ವಲ್ಪ ಇಲ್ಲಾಂದ್ರೆ ಅವಳು ಕರೆಕ್ಟ್
ಇಲ್ಲಾಂದರೆ
ಫಸ್ಟ್ ದಿವಸ ಪ್ರಾಬ್ಲಮ್ ಶುರು ಆಯ್ತು ರೀ.
ಅವಳದೇ ಇದು ಮಾಡ್ಕೋತಿದ್ಲ ಅವಳು.
ಫಸ್ಟ್ ದಿವಸನಾಕಿ ವಾಚ್ ಕೈತಿದ್ಲು.
ಅದೇ 15 ನಿಮಿಷ ಕ್ವಶನ್ ಪೇಪರ್ ಲೇಟಾಗಿ ಕೊಟ್ಟರು.
ಟೈಮ್.
ಆಮೇಲೆ ಅವಳು ವಾಚ್ ಒಂದು ಕಸ್ಕೊಂಡ್ಬಿಟ್ರು. ಅವಳಿಗೆ ಟೈಮ್ ಮ್ಯಾನೇಜ್ಮೆಂಟೇ ಆಗಲಿಲ್ಲ.
ಅದು ಇದನ್ನ ಕಂಟ್ರೋಲ್.
ನನ್ನ ಮಗ ಶರಣ್ ಕುಮಾರ್ ಕೂಡ ಸೌಜನ್ಯಳ ಸಾಧನೆ ಬಗ್ಗೆ ಒಂದೆರಡು ಮಾತು ಮಾತಾಡ್ತಾನೆ. ಮತ್ತು ಅವನು ಟಾಪರ್ ಇರೋದ್ರಿಂದ ಇನ್ನೂ ಅವಳಿಗೆ ಇನ್ನೂ ಒಂದು ಎರಡು ಮೂರು ಯಾವುದೋ ನಿನಗಿರುವಂಥದ್ದು ಒಂದು ಟಿಪ್ಸ್ ಅವಳಿಗೆ ಹೇಳ್ಬೋದು ಮುಂದೆ ಕೂಡ.
ಸೌಜನ್ಯದ ರಿಸಲ್ಟ್ ಕೇಳಿ ನಂಗೆ ತುಂಬ ಖುಷಿ ಆಯಿತು. ನಾವೆಲ್ಲರೂ ಮನ್ಯಾಗಿಂದ ಭಾಳ ದಿನದಿಂದ ನಾವು ಮಾತಾಡ್ತಾ ಇದ್ವಿ, 10th result ಬರೋದಿದೆ ಸೌಜನ್ಯದು. ನಮ್ಗೆ ಗೊತ್ತಿರೋ 10th ಅಂದರೆ ಒಬ್ಬರೇ ಸೌಜನ್ಯ ಅಷ್ಟೇ ಇದ್ಲು ಈ ಟೈಮ್. ಅದಕ್ಕೆ ನಾವು ವೇಟ್ ಮಾಡ್ತಾ ಇದ್ವಿ. ನಮ್ಗೆ ಗೊತ್ತಿತ್ತು ಅವಳು ಚಲೋ ಮಾರ್ಕ್ಸೇ ಬರ್ತದಂತ. ಮತ್ತು ನಿನ್ನೆ ರಿಸಲ್ಟ್ ಬಂತಂತ ಗೊತ್ತಾಯಿತು. ನಾವು ಅವ್ರು ಹೇಳ್ತಾರೆ ಅಂತ ವೇಟ್ ಮಾಡ್ತಾ ಇದ್ವಿ. ಇವತ್ತು ಬೆಳಗ್ಗೆ ಹೇಳಿದ್ರಂತೆ. ಅದಕ್ಕೆ ನಮ್ಗೆ ತುಂಬ ಖುಷಿ ಆಯಿತು 95 ಮಾರ್ಕ್ಸ್ ಬಂದಿದ್ದಕ್ಕೆ. ಮತ್ತು ಏನಾದರೂ ಪ್ರಾಬ್ಲಮ್ಸ್ ಆಗ್ತಾನೆ ಇರ್ತಾವೆ ಎಕ್ಸಾಮಲ್ಲಿ. ಅದಕ್ಕೆ ಈಗ ಇಷ್ಟು ಚಲೋ ಮಾರ್ಕ್ಸ್ ಬಂದಾವು, ಅದಕ್ಕೆ ನಾವು ಅದೇ ಎಕ್ಸೆಪ್ಟ್ ಮಾಡಿ ಖುಷಿಯಾಗಿರ್ಬೇಕಷ್ಟೆ.
ಅವಳು ನಾವು ಮೊದಲಿಂದಾನು ಚಿಕ್ಕವರಿದ್ದಾಗಿಂದ ನಾವು ಆಟ ಆಡ್ತಾ ಇದ್ವಿ. ನಾನು, ಸಮೃದ್ಧಿ, ಸೌಜನ್ಯ ಅವರೆಲ್ಲ ಇಲ್ಲಿ. ಅವಾಗಿಂದ ಅವಳು ತುಂಬ ಟ್ಯಾಲೆಂಟೆಡ್ ಇದ್ಲು. ಅದಕ್ಕೆ ನಂಗೆ ಮೊದಲಿಂದ ಗೊತ್ತಿತ್ತು ಅವಳು ಚೆನ್ನಾಗಿ ಮಾಡ್ತಾಳಂತ. ಮತ್ತು ಲಾಸ್ಟ್ ಟೈಮ್ ಬಂದಾಗೂ ಅವಳು ನಮ್ಮ ನೋಟ್ಸ್ ಅದೆಲ್ಲ ತೋರಿಸಿದ್ಲು. ಅದೆಲ್ಲ ನೋಡಿ ಎಲ್ಲ ಗೊತ್ತಾಗಿತ್ತು ಟ್ಯಾಲೆಂಟೆಡ್ ಇದ್ದಾಳೆ, ಚೆನ್ನಾಗಿ ಮಾಡ್ತಾಳೆ ಮುಂದೆ ಅಂತ. ಮತ್ತು ಮುಂದೆ ಅವಳು ಆರ್ಟ್ಸ್ ಮಾಡ್ತೀನಿ ಅಂದಿದ್ದಾಳಂತ ಅಂದಮೇಲೆ ಅದು ಕರೆಕ್ಟ್ ಡಿಸಿಷನ್ ತೊಗೊಂಡಿದ್ದಾಳೆ. ಯಾಕಂದರೆ ಕರೆಕ್ಟ್ ಚಲೋ ಮಾರ್ಕ್ಸ್ ಬಂತಂದರೆ ಎಲ್ಲರೂ ಸೈನ್ಸ್ ಮಾಡಿರಿ, ಸೈನ್ಸ್ ಮಾಡಿರಿ ಅಂತಾರೆ. ಆದರೂ ನಮಗೇನು ಇಂಟ್ರೆಸ್ಟ್ ಇದೆ ಅದು ನಾವು ತಗೊಂಡು ಮುಂದೆ ಹೋಗಬೇಕು. ಅದರಲ್ಲಿನೂ ತುಂಬ ಜಾಸ್ತಿ ಸ್ಕೋಪ್ ಇದೆ. ಒಂದು ಸೈಡ್ ಆ ಸೈಡ್ ಈ ಸೈಡ್ ಡಿವೈಡ್ ಆಗಲ್ಲ. ಸೈನ್ಸ್ ತೊಗೊಂಡ್ರೆ ಮತ್ತೆ ಸೈನ್ಸ್ ತೊಗೊಳೋದು, ಆಮೇಲೆ UPSC ಬರೋದಂದರೆ ಯೂ ಟರ್ನ್ ಆಗ್ತದೆ ಸುಮ್ಮನೆ, ಮತ್ತೆ ಅದೆಲ್ಲ ಓದಬೇಕಾಗ್ತದೆ. ಈಗ BA ಮಾಡಿದರೆ ಒಂದೇ ಕರೆಕ್ಟಾಗಿ ಹೋಗ್ತದೆ.
ಒಂದೇ
ಅದಕ್ಕೆ ಕರೆಕ್ಟ್ ಡಿಸಿಷನ್ ಇದೆ ಅಂತ ಅಂತೀನಿ. ಕಂಗ್ರ್ಯಾಚುಲೇಷನ್ಸ್.
Thank you. ಹೇಳ ಮೊಬೈಲ್ ಇದು ತಗೊಂಡು.
Thanks ಅಣ್ಣ.
ಸೌಜನ್ಯ ಅವರಿಗೆ ಸತ್ಕಾರ ಸಮಾರಂಭ ಸಾಂಗ್ಲಿ ಕುಟುಂಬ ಪರಿವಾರದ ಪರವಾಗಿ.
ಹಾಂ, ಅದೇ.
ಮಾಡ್ತೇನೆ.
ಈಗ ಬೆಳವಣಿಗೆ ಆಗಿದಾವೆ ನೋಡ್ರಿ.
ನೋಡ್ರಿ, ಸ್ವಲ್ಪ ಸರಿಯಾಗಿ ಸರಿಯಾಗಿ ಹಣ್ಣಾಗ್ತಾ ಇಲ್ಲ, ಆದರೂ ನೋಡ್ರಿ.
ನೋಡ್ರಿ, ಹಿಂಗೆ ಕಟ್ ಮಾಡ್ಕೊಂಡು ಏನೂ ಇಲ್ಲ ರೀ, ಏನು.
ಚೆನ್ನಾಗಿದಾವ್ರಿ. ಇಲ್ಲ, ಇಷ್ಟೆಲ್ಲ ಭಾಳ ಇದು ಮಾಡಿ.
ಇಲ್ಲ, ಏನಿಲ್ಲ.
ಹೇಳಿ.
ಸಾಧನೆ ತೋರಿದ ಸೌಜನ್ಯಗೆ ಎಷ್ಟು ಚಪ್ಪಾಳೆ ಹೊಡೆದ್ರು ಕಮ್ಮಿನ ಅವಳಿಗೆ.
ಯಾಕಂದ್ರೆ ಎಲ್ಲರಿಗೂ ಈ ಅವಕಾಶ, ಆಮೇಲೆ ಇಷ್ಟು ಎಲ್ಲರೂ ಶುಭ.
ಎಲ್ಲರಿಗೂ ಇಂಥ ನೇಬರ್ಸ್ ಸಿಗಲ್ಲ.
ನೇಬರ್ಸ್.
ಅದು ಇದು ಇದೆ.
ಎಷ್ಟು ಎನ್ಕರೇಜ್
ಅದು ಅಷ್ಟೇ ನಿಜ.
ಅದು ನೀವು ಎಲ್ಲ ಕಡೆ ಹೋಗ್ತೀರಿ, ಎಲ್ಲರಿಗೂ ಭೇದ ಭಾವ ಇಲ್ಲ ಮಾಡ್ತೀರಲ್ಲ, ಅದು ನಿಮ್ಮ ಸಾಧನೆಕ ನಾವೊಂದು ಇದು ಮಾಡ್ಬೇಕ್ರಿ ಅಷ್ಟೇ.
ನೀವು ಬರ್ರಿ. ಅದೇ, ಅದ್ರೊಳಗೆ ಏನು ಭೇದ ಭಾವ ಇಲ್ಲ.
ಎಲ್ಲಾ ಕಡೆನೂ ಇದು ಮಾಡ್ಕೊಂಡು ಅಷ್ಟು ಟೈಮ್ ತಕೊಂಡು ಅಂಕಲ್
ಯಾರು ಸಣ್ಣವ್ರಿಲ್ಲ,
ಅದೇ ಅದೇ
ಎಷ್ಟು ಬಿಸಿ.
ದೊಡ್ಡವ್ರಿಲ್ಲ, ಅಲ್ಲ, ಸಣ್ಣವರು ದೊಡ್ಡವರು ನೋಡ್ದಂಗೆ
ಅದ್ರೊಳಗೆ ಏನಿಲ್ಲ, ಏನಿಲ್ಲ ರೀ.
ಮಾತಾಡಿ.
ಅದ್ರೊಳಗೆ ಸಣ್ಣವ್ರು ದೊಡ್ಡವ್ರು ಏನಿಲ್ಲ ಅದ್ರೊಳಗೆ.
ಮಾಡ್ತೀರಲ್ಲ.
ಅದು ಅಂಕಲ್ ಎಷ್ಟು ಬಿಸಿ ಶೆಡ್ಯೂಲ್.
ಹಾ.
ಅದೇ ಅದೇ.
ಎಲ್ಲರೂ ಅದೇ ಅಂತಾರೆ ಬಿಡಿ.
ಅದೇ ನಿಜವಾಗ್ಲೂ, ಯಾಕಂದ್ರೆ
ಹೆಂಗೆ ಟೈಮ್ ಕೊಡ್ತೀರಿ ಫ್ಯಾಮಿಲಿ
ಹಾ,
ಬರೇ ಇಷ್ಟು
ಮೆಂಬರ್ಸ್ ಅಂತ ಹೇಳಿ.
ಎಂಜಾಯ್ ಮಾಡ್ತೀರಲ್ಲ.
ಮಾಡ್ತೀರಲ್ಲ, ನಮಗ್ ನೋಡಕ ಎಷ್ಟು ಇದಾಗ್ತೈತಿ. ನೀವು ಮಾಡ್ತೀರ ಹೆಂಗ್ ಹೇಳ್ರಿ ಅದನ್ನ ಎಲ್ಲ.
ಭಾಳ ಪೇಶನ್ಸ್ ಇದೆಯಪ್ಪ, ಭಾಳ ಅಂದ್ರೆ ಭಾಳ patience.
ಎಲ್ಲರೂ.
This is just your beginning, is not a final.
ಇಲ್ಲ, ಚಲೋ ಇದು ಮಾಡ್ರಿ.
ಸೌಜನ್ಯ, ಇದು ಎಲ್ಲರೂ ತಿಂದ್ಬಿಡು, ತಿನ್ನು, ಎಲ್ಲ ಎಲ್ಲ ತಿನ್ನು.
ನಾವು ಸೌಜನ್ಯ ಅಮ್ಮ ತಿನ್ನಿಸ್ತೀನಿ.
ಹಾಂ, ತಿನ್ನಿಸ್ತೀನಿ, ನಾನು ಇವ್ರಿಗೆ ತಿನ್ನಿಸ್ತೀನಿ. ತಿನ್ನು.
ಅಯ್ಯೋ, ಬೇಡ.
ಬರ್ರಿ ಬಾ, ನೀವೆಲ್ಲ ಪ್ರತಿಯೊಂದು ಲಾಡು ತಿನ್ಬೇಕಲ್ಲ ರೀ.
ಓಕೆ, ಕಂಗ್ರ್ಯಾಚುಲೇಷನ್ಸ್.
ನಾವು ಮತ್ತೆ ನಿಮಗೆಲ್ಲ ಖುಷಿ ಇರತ್ತೆ ಮತ್ತೆ.
ಹಾ, ಇಲ್ಲ, ನಾವು ತಿನ್ಸತಿ ಸೌಜನ್ಯ ನೀನ್. ಆಂಟಿ.
ಹ್ಞೂ.
ನೀವು ತಿನ್ನಿಸ್ರಿ ಸೌಜನ್ಯಾಗ.
ಅವ್ರ ಕೈ ಅಲ್ಲಿ ಇಲ್ಲಿದಾವ ನೋಡು.
ಇಲ್ಲ ಐತ್ ನಾನು.
ಹಾಂ, ಕೊಡು.
ನೀ ಅಮ್ಮ ಒಂದು ತಿನ್ಸು ತಗೋ.
ತಿನ್ನು.
ತಿನ್ಲಕ್ಕ.
ತಿನ್ನು ತಿನ್ನು, ತಿನ್ನೋದೇ ಈಗ ಸ್ವೀಟ.
ಹ್ಞೂ ಹ್ಞೂ
ಹಾಂ, ನೀ ಇದು ಶರಣ್ ಒಂದು ಸ್ವಲ್ಪ ಕೊಡು.
ಹ್ಞೂ ಹ್ಞೂ ಕೊಡು.
ಇಲ್ಲ ಇರಲಿ.
ಇರಲಿ.
ಬಾ ನೀನು.
ಅಪ್ಪ, ನೀ ನಮಸ್ಕಾರ ಮಾಡ್ಲಲ್ಲ ಅವ್ರಿಗೆ.
ಹ್ಞೂ.
ಹ್ಞೂ ಆಯ್ತು.
ನಿಲ್ಲ ಶರಣ್.
ಇದು ಈ ಕಡೆ ಹತ್ರ ಬರಲ್ಲ.
ಹ್ಞೂ ಮಾಡಿ. ಓಕೆ, ದೇವರೆಲ್ಲ ಒಳ್ಳೇದು ಮಾಡಲಿ, ಇನ್ನೂ ಒಳ್ಳೆಯ ಸಾಧನೆ ಮಾಡು. ನಿನ್ನ
ನಾನು
ನೀವು ನಿಲ್ರಿ ಅಲ್ಲೇ.
ಭವಿಷ್ಯ ಉಜ್ವಲ ಆಗಲಿ, ಶೈಕ್ಷಣಿಕ ಸಾಧನೆಯ ಒಂದು ಮಾದರಿ ಆಗಲಿ. ಸೊ ಈಗ ನೀನು ಮಾದರಿಯ ದಾರಿಯಲ್ಲಿ ಇದೆಯಾ, ಇನ್ನೂ ಹಾಗೆ ಮಾಡ್ಕೋತ ಹೋಗು.
ಎಲ್ಲ ಒಳ್ಳೇದಾಗಲಿಮ್ಮ,
ದೇವರು ಎಲ್ಲ ಚಲೋ ಆಗ್ತದೆ, ಒಳ್ಳೇದಾಗ್ತದೆ.
ಒಳ್ಳೇದಮ್ಮ.
ಓಕೆ, ಆಮೇಲೆ ನೀವು ಆಫೀಸರ್ ಆಗಿ ಬಂದ ನಂತರ ನಮ್ಮದೆಲ್ಲ ಏನು ಕೆಲಸ ಇದ್ರು ಮಾಡಿ
ಅದಂತೂ ನಿಜ, ಯಾಕಂದ್ರೆ ನಮಗೆ ಭಾಳ ಕೆಲಸ ಇರ್ತಾವ.
ಕೆಲಸ ಆಮೇಲೆ ಸ್ವಲ್ಪ ಸುಧಾರಣೆ ಎಲ್ಲ ಮಾಡಿರಿ ಸರ್.
ನಮ್ಮ ಕೆಲಸ. ಏ ಬೇಡ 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 ಬೇಡ.
ಇರ್ಲಿ ಇರ್ಲಿ, ಬೇಡ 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 ಬ್ಯಾಡ್ರಿಪ್ಪ, ಯಾಕ್ರಿ ತನು?
ಇಲ್ಲ ಇಲ್ಲ.
ಹ್ಞೂ.
ಎಷ್ಟು ಸತಿ ಮಾಡ್ತೀಯ?
ಹಾಂ, ಓಕೆ.
ನಿಜವಾಗ್ಲೂ ಬರೀ ನೀವು ಮಾಡ್ತಾರೆ.
ಅಜ್ಜಿ
ಇರ್ಲಿ ಇರ್ಲಿ, ಮಾಡ್ಯಾರ್ಲೆ.
ಇಲ್ಲ ಇಲ್ಲ, ನಾನು ಸೈಡಿಗೆ ಇಲ್ಲಿ ಇಲ್ಲಿ ಬರ್ರಿ.
ಮಾಡ.
ಈ ಕಡೆ ಬರ್ರಿ, ನಮಸ್ಕಾರ ಮಾಡ್ತಾ.
ಮಾಡ್ಕೊಡ್ತಾರೆ.
ಹ್ಞೂ.
ಹಾಂ, ಆಯ್ತು.
ಎಷ್ಟು ಖುಷಿಯಾಗ್ಯಾರ ಅಜ್ಜಿ ಅಂತೂ, ಅಜ್ಜಿ ಅಂತೂ ಭಾಳ.
ಎಷ್ಟು ಹಂಗೆ ಮಾಡೋದು.
ಸ್ವಲ್ಪ ತಿನ್ನಿಸ್ಕೊ.
ಹ್ಞೂ, ಬಾ ನೀ ತಿನ್ಸು.
ಅಂದಿನ ತಗೋ.
ಹ್ಞೂ. ಹಾಂ, ಇದು ಶರಣ್ ತಿನ್ಸು.
ತಿನ್ಸೆಲ್ಲ. ಖರೆಗೆ ಖರೆಗೆ.
ಇಷ್ಟೆಲ್ಲ ಬ್ಯುಸಿ ಶೆಡ್ಯೂಲ್ನಲ್ಲಿ
ಹಾಂ,
ಇಲ್ಲ.
ಎಲ್ಲ ಕಡೆ ಗಮನ ಕೊಟ್ಟು ಎಲ್ಲಾನು ಮಾಡ್ತೀರಿ, ನಿಮ್ಗೆ thanks. ನೀವು ಎಷ್ಟಷ್ಟು ಉತ್ಸಾಹ ಐತಲ್ಲ, ಅದೇ ನನಗೆ ಯಾವಾಗೂ ಬರ್ತದೇ ಇಲ್ಲ, ಯಾವಾಗೂ ಬೆಳಿಗ್ಗೆಯಿಂದ.
ಅದು ನಮಗೆ ನಮ್ಮ ತಂದೆ ತಾಯಿ ಕೊಟ್ಟಂಥ ಬಳುವಳಿ.
ಕರೀಮ್ಸ್ಗೆ ಹೋಗೋಣ ಅಂದೆ, ಬೇಡ ನಾಳೆ ಹೋಗೋಣ ಅಂತ ಅಂದೆ.
ಹ್ಞೂ. ಇಲ್ಲ ಇಲ್ಲ, ಈಗ ಹೋಗೋದ ನೀನು ಏನಿಲ್ಲ, ಆರಾಮಾಗಿ ತಿಂದು ಎಂಜಾಯ್ ಮಾಡಿ.
ಇವತ್ತಂತೂ ಹಬ್ಬ.
ಮತ್ತೆ ಎಕ್ಸಾಮ್ ಎಕ್ಸಾಮ್ ಮತ್ತೆ.
ಇಲ್ಲ, ಬೇಡ ನನಗೆ ಇನ್ನಷ್ಟು ಸರಿ ಮಾರ್ಕ್ಸ್ ಬಂದ್ರೆ.
ಇಲ್ಲ, ಹೋಗ್ಬಾ ಹೋಗ್ಬಾ, ಅವ್ರಿಗೂ ಕರ್ಕೊಂಡು.
ಆದ್ರೆ ನೀವು ಬಂದು ಮಾತ್ರ ಇದನ್ನೆಲ್ಲ ಮತ್ತೆ ಇದು ಮಾಡ್ರಿ,
ಇಲ್ಲ.
ಇಲ್ಲ,
ಚೆನ್ನಾಗಿರ್ತದೆ.
ಏನು ಟೆನ್ಷನ್ ಮಾಡಕ್ಕೆ ಹೋಗಬೇಡ. ಒಂದು ನಾಲ್ಕೈದು ಮಾರ್ಕ್ಸ್ ಕಡಿಮೆ ಬಂದಾವ ಅಂತೇಳಿ
ನೀವಂತೂ
ಹಾಂ, ಅದೇನು ಇದು ಮಾಡಬೇಡ, ಆರಾಮಾಗಿ ಎಂಜಾಯ್ ಮಾಡಿ ನೋಡು.
ಟೆನ್ಷನ್ ತೊಗೊಳಕ್ಕೆ ಹೋಗಬೇಡ. ಇನ್ನು ಇದು ಈಗ ಫೈನಲ್ ಅಲ್ಲ, ಇನ್ನೂ ಬಹಳಷ್ಟು ಅಚೀವ್ಮೆಂಟ್ಸ್ ಇದಾವೆ.
ಹ್ಞೂ ಹ್ಞೂ
ಸೊ ಇದ್ರ ಮುಂದೆ ನಿಂದು ಮಾರ್ಕ್ಸ್ ಅಂತೂ ನಿನಗೆ ಬಂದಿದಾವ.
ನೋಡ, ಸಾಧನೆಗೆ ಅವರು ನಿನಗೆ ಇದು ಕೊಟ್ಟಾರ, ಈಗ ಪ್ರೋತ್ಸಾಹ ಕೊಟ್ಟಾರ, ಹೆಂಗೆ ಸಾಧನೆ ಮಾಡ್ಬೇಕು ನೋಡ.
ಮಾರ್ಕ್ಸು ಇಂಪಾರ್ಟೆಂಟ್ ಅಲ್ಲ, ನೀ ಎಷ್ಟು ಅರ್ಥ ಮಾಡ್ಕೊಂಡು, ಎಷ್ಟು ತಿಳ್ಕೊಂಡು, ಅದು ತಿಳ್ಕೊಂಡು
ಹಾಂ, ಅದು ಮೇನ್ ಮೇನ್.
ಹಾ ಹಾ,
ಯಾವ ರೀತಿ ಉಪಯೋಗ ಮಾಡ್ತಿ ನಿನ್ನ ಲೈಫ್ ಒಳಗೆ, ಅದು ಇಂಪಾರ್ಟೆಂಟ್.
ಹ್ಞೂ.
ಓಕೆ, ಒಂದ್ಸಲ ಮಾರ್ಕ್ಸ್ ಕಡಿಮೆ ಬರ್ಬೋದು, ಒಂದ್ಸಲ ಹೆಚ್ಚಿಗೆ ಬರ್ಬೋದು, ಅದಕ್ಕೆ ನಾವು ಟೆನ್ಷನ್ ತೊಗೊಳಂಗಿಲ್ಲ.
ಹೆಚ್ಚಿಗೆ ಬರ್ಬೋದು.
ಜೀವನದಲ್ಲಿ ನಾವು ಏನು ಮಾಡ್ತೀವಲ್ಲ ಅದು ಮುಖ್ಯ.
ಅದು ಮೇನ್, ಅದು ಮೇನ್ ಇದೆ.
ಅದು ಮುಖ್ಯ. ನಾವು ಏನು ಸಾಧನೆ ಮಾಡಿದ್ದೀವಿ ಅದನ್ನು ನಾವು ಹೆಂಗೆ ನಾವು ಕರಗತ ಮಾಡ್ಕೊಂಡಿದ್ದೀವಿ.
Thanks ಹೇಳ ಅಂಕಲ್ ಆಂಟಿ.
ಈಗ ನಾಳೆಯಿಂದ ಹೋಗ್ಬಾ, ಎಲ್ಲ ಕರ್ಕೊಂಡು
ಇಲ್ಲ, ಇವತ್ತೂ ಹಬ್ಬ ರೀ.
Thanks uncle, thanks, thanks.
ಅದಕ್ಕೆ ಯಾಕೆ thanks
ಹಾಂ, ಏನು thanks ಏನಲ್ಲ, ಅದು ನಮ್ಮ ಕರ್ತವ್ಯ ಅದು.
ಏನು thanks ಇಲ್ಲಮ್ಮ, ಬೇಡ thanks.
ಇಲ್ಲ ರೀ.
ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಯಾವಾಗೂ ಆಂಟಿನೂ ಆ್ಯಕ್ಟಿವ್ ಇರ್ತಾರ, ಅವರು ಕಷ್ಟ ಪಡ್ತಿರಲ್ಲ, ಅದನ್ನ ಯೋಚನೆ ಮಾಡ್ತೀನಿ ನಾನು.
ಏ, ಅವರು ಇಲ್ಲ.
ಅದು ಯಾಕಂದ್ರೆ
ಇಲ್ಲಿ ಬರೀ ಇವತ್ತ ಏನಂದ್ಲು ಅವಳು, ಮಳೆ ಬರಕತ್ತದ ನಾ ಡ್ಯಾನ್ಸ್ ಮಾಡ್ತೀನಿ, ಹೋಗಮ್ಮ ಎಲ್ಲಿ ತೈಸ್ಕೊಂತ ಎಲ್ಲಿ ಮಾಡ್ತಿ ಅಂತ.
ಅಲ್ಲ ಡೈಲಿ.
ನೀವು ಇಷ್ಟು ಯಾವಾಗೂ ಆ್ಯಕ್ಟಿವ್ ಇರ್ತೀರಲ್ಲ, ಅದ್ರಲ್ಲಿ ಹೆಂಗ
ಹಾ,
ಅಲ್ಲ, ನನಗೇನಿದೆ ಗೊತ್ತಾ, ಇವತ್ತಿನ ದಿನ ನಂದು ದಿನ, ಇವತ್ತಿನ ದಿನ ನನಗೂ ನಾಳೆದು ಗೊತ್ತಿಲ್ಲ, ಎಷ್ಟು ಎಂಜಾಯ್ ಮಾಡೋದಿದೆಯಲ್ಲ ಇವತ್ತಿನ ದಿನ ಅದನ್ನೇ ಎಂಜಾಯ್ ಮಾಡೋಣ ಅಂತ ಹೇಳಿ ನಾನು ಅದು ಒಂದು ಫಿಕ್ಸ್
ಅಂತ.
ಹೌದೌದು, ನೀವು ಪ್ರತಿ ವಿಡಿಯೋದಾಗ
ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಅದನ್ನ ಹೇಳ್ತಾರಂತೆ, ಹೇಳ್ತಾರ ಕೂಡ.
ಮತ್ತೆ ಯಾರ ಜೊತೆ ಇರೋರ ಜೊತೆನೂ, ಯಾಕಂದ್ರೆ ಯಾರು ಯಾವಾಗ ದೂರ ಆಗ್ತಾರ ಗೊತ್ತಿಲ್ಲ. ಅದ್ರ ಸಲುವಾಗಿ ನಾನು ಆ ದಿನ ಬರ್ತಾರಲ್ಲ, ಆ ದಿನ
ಯಾಕಂದ್ರೆ ಅದನ್ನೆಲ್ಲ ಅನುಭವ ಮಾಡಿಸೋ ಅನುಭವ ಇದೆ ಲೈಫಲ್ಲಿ. ಸೊ ಅದಕ್ಕೆ ಯಾವ ಮನುಷ್ಯ ನಮ್ಮ ಲೈಫಲ್ಲಿ ಬರ್ತಾರ, ಯಾವಾಗ ನಮ್ಮಿಂದ ದೂರ ಆಗ್ತಾರೆ ನಮ್ಗೆ ಗೊತ್ತಿಲ್ಲ.
ನಮ್ಮಿಂದ ದೂರ ನಮ್ಗೆ ಗೊತ್ತಿಲ್ಲ.
ಮತ್ತು ದೂರ ಆಗೋದು ಅದು ಖಂಡಿತ.
ಅದು ಖಂಡಿತ.
ಅದು ಏನು ಎರಡು ಮಾತು ಇಲ್ವೇ ಇಲ್ಲ.
ಆಗ್ತಾರೆ ದೂರ ಆಗ್ತಾರೆ.
ಅದ್ರ ಸಲುವಾಗಿ ಅದೊಂದು ನಾನು ಏನ್ ಮಾಡಿದೀನಿ, ಯಾರೇ ಬರ್ಲಿ, ಸಣ್ಣ ಮಗು ಬರ್ಲಿ, ದೊಡ್ಡ ವಯಸ್ಸಾಗಿರೋರು ಬರ್ಲಿ,
ಇವತ್ತು ನಮ್ಮ ಕಡೆ ಎಲ್ಲರೂ ನಾವು ಅದನ್ನ ಲಾಭ ತಗೊಂಡ್ ಬಿಟ್ಬಿಡೋದು.
ಇವತ್ತು ಅವರು ಅವ್ರಿಗೆ ಎಷ್ಟು ಪ್ರೀತಿ ಕೊಡೋದಲ್ಲ ಅಷ್ಟು ಇವತ್ತಿನ ದಿನ ನಾ ಕೊಡ್ತೀನಿ.
ಓಕೆ, thank you. ಮತ್ತೆ ಭೇಟಿ.
ಕೂಡ್ರೆ.
God bless you.
ಖೀರ ಹುಗ್ಗಿ ಮಾಡಿದಾರೆ ಅಕ್ಕ ಅವ್ರು ನಮಗೆಲ್ಲ. ನೋಡ, ನಾವು ಬರೋ ತನಕ ನಮಗೆ ಸ್ವೀಟು ರೆಡಿ ಐತಿ. ಇದೆಲ್ಲ ಯಾಕ್ರಿ ಇಷ್ಟೆಲ್ಲ ಏನ್ ತಗೊಂಡ್ಬಂದ್ರಿ?
ಇದೆಲ್ಲ ಬೇಡ.
ನಿಮ್ಗೆ ಅಷ್ಟೇ.
ಇಷ್ಟು ಸಾಕು. ಇದ್ರಲ್ಲಿ ಬೇಡ.
ನಿಮ್ಗಿಲ್ಲ, ಇವ್ರಿಗಿಷ್ಟ. ಯಾಕಂದ್ರೆ ಎಳ್ಳಿನ ಪ್ರಾಬ್ಲಮ್ ಅಂತ ನೀವು ಹೇಳ್ತಾ ಇರ್ತೀರಿ. ಅದಕ್ಕೆ ನಾವು ಮತ್ತೆ ಖಾರ್ನಾಗ ಎಲ್ಲ ಎಳ್ಳು ಹಾಕಿದ್ರು ಕೂಡ ನಮ್ಗೆ ಯಾಕೆ ಬೇಕು ಡೌಟ್ ಬೇಡ. ಅದನ್ನ ನಾವು ಹೇಳಿ ಇದು ಮಾಡ್ಬೇಕು. ಯಾಕಂದ್ರೆ ನೀವು ವಿಡಿಯೋನ ಬಿಟ್ಟಿರ್ ಪಾಪ.
ಹುಗ್ಗಿ ಮನ್ಯಾಗ ಮಾಡಿದ್ರೆ.
ಮನೆ.
ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ಬಾಳೆಂಬ ಗುಡಿಗೆ ನೀ ದೇವನಾದೆ, ಕರುಣಾಳು ನೀನು ಆಧಾರವಾದೆ. ಬಾಳೆಂಬ ಗುಡಿಗೆ ನೀ ದೇವನಾದೆ, ಕರುಣಾಳು ನೀನು ಆಧಾರವಾದೆ. ನಾ ಬೇಡಲಾರೆ ವರವೇನನು, ನೀ ನೀಡು ಸಾಕು ನಗೆಯೊಂದನು. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ನನ್ನಾಸೆ ನೂರು ಹೂವಾಗಿ ನಗಲು, ಹೂಮಾಲೆ ಮಾಡಿ ನಿನಗೆಂದೆ ತರಲು. ನನ್ನಾಸೆ ನೂರು ಹೂವಾಗಿ ನಗಲು, ಹೂಮಾಲೆ ಮಾಡಿ ನಿನಗೆಂದೆ ತರಲು. ಕಣ್ತುಂಬ ಕಂಡೆ ಆ ರೂಪವ, ಬೆಳಕಾಗಿ ಬಂದ ದೀಪವ. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು.
ಚೆನ್ನಾಗಾಯ್ತ್ರಿ, ಭಾಳ ಚೆನ್ನಾಗಿ ಚೆನ್ನಾಗಿ ಆಡಿದ್ರಿ. ಮತ್ತೆ ನಿಮ್ಮ ಭಾಳ ದಿನದ ನಂತರ ಇವರ ಬಾಯಿಂದ ನಾನು ಇದು ಸಾಂಗ್ ಕೇಳಿದೆ. ಇದೆಲ್ಲ ಅವಳು ಓದ್ಲಿಕ್ಕೆ.
ಬರ್ರಿ, ಕುತ್ಕೋ ಬರ್ರಿ. ಒಂದೇ ಮಿನಿಟ್.
ಬರ್ಮ.
This is all ಸಂಸ್ಕಾರ.
ಹಾಂ ರೀ.
ಇದೆಲ್ಲ ನಮಗೆಲ್ಲ ಇದು ಮಾಡ್ತಾ ಇದ್ದಾರೆ.
ಪ್ರೀತಿಯಿಂದ ಮಾಡ್ತಾ ಇದ್ದಾರೆ ರೀ.
ಇಬ್ಬರು ಸೇರಿಸಿ ಹಾಕ್ಬಿಡುವ.
ನಮಗೆ ನಾವು ಯೂಟ್ಯೂಬ್ ಚಾನಲ್ ಒಂದು ಇದು ಮಾಡ್ತಾ ಇದೀವಿ ಅಂದ್ರೆ ನಮಗೆ ಸನ್ಮಾನ ಮಾಡ್ತಾ ಇದ್ದಾರೆ ಅವರು. ಸರಿ.
ಹೂವಿಲ್ಲ ಅಂದ್ರೆ ಹೂವಿಂದ ಪಕಡಿ ರೀ ಅಷ್ಟೇ.
ಹಾಂ,
ಆಯ್ತು ರೀ,
ಮನಸ್ಸು ದೊಡ್ಡದಿರ್ಬೇಕಷ್ಟೇ.
Thanks ರೀ. ಬಾ, ಇರಲಿ ಮಾ, ದೇವ್ರು ಒಳ್ಳೇದು ಮಾಡಲಿ. ಎಷ್ಟು ಸಲ ನಮಸ್ತೆ ಮಾಡ್ತೀವಿ ಸೌಜನ್ಯ. ಚೆನ್ನಾಗಾಯ್ತು, ನನಗೂ ಭಾಳ ಖುಷಿ ಆಯಿತು. ನೀವು ನಮ್ಗೆ ಸನ್ಮಾನ ಮಾಡಿದ್ರಿ.
ಏ, ಏನು ಸನ್ಮಾನ ಅಲ್ರಿ ಇದು, ಸುಮ್ಮನೆ ಹಂಗೆ.
ಮತ್ತು ಇನ್ನೂ ಹಿಂಗೆ
ಅಯ್ಯೋ ಬೇಡ್ರಿ, ಇರ್ಲಿ ಇರ್ಲಿ ಇರ್ಲಿ.
ಇರಲಿ. ಆಯ್ತಾಯ್ತು.
ಆಯ್ತು, ಪರವಾಗಿಲ್ಲ. Right, good night, ಶುಭರಾತ್ರಿ.
Bye bye.
ಇಲ್ಲಿ ನೋಡಿ, ಹೋಗಿ ಬಂದ್ವಿ ಈಗ ಸೌಜನ್ಯ ಅವ್ರ ಮನೆಗೆ. ಸಮೃದ್ಧಿಗೆ ಆರಾಮಿಲ್ಲ ಅಂತ ಕರ್ಕೊಂಡು ಹೋಗ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ಈಗ ನಾ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಏನೇನು ಇವತ್ತಿನ ವಿಡಿಯೋ ಒಳಗೆ ಮಾಡಿದೇನಲ್ಲ ನೋಡಿರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ಭಾಳ ಧನ್ಯವಾದ. ಮತ್ತೆ ಹೊಸ ವ್ಲಾಗ್ ತೊಗೊಂಡು ಮತ್ತೆ ನಿಮ್ಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ಅಷ್ಟೋ ತನಕ ಈ ವಿಡಿಯೋ ನೋಡಿರಿ. ಮತ್ತು ಖುಷಿಯಿಂದಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ, ಪ್ರೀತಿಯಿಂದಿರಿ. ಆಮೇಲೆ ಆರೋಗ್ಯದ ಕಡೆ ಕಾಳಜಿ ತಗೊಳ್ರಿ.